AKASHVANI Dharwad. ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವ ಭಾರತೀಯ ನ್ಯಾಯ ಸಂಹಿತೆ, ನಾಗರಿಕ ಸುರಕ್ಷಾ ಸಂಹಿತೆ ಹಾಗೂ ಸಾಕ್ಷ್ಯ ಸಂಹಿತೆಯ ವಿಶೇಷತೆಗಳು ಈ ಕುರಿತು ಹೈದರಾಬಾದಿನಲ್ಲಿರುವ ಕೇಂದ್ರೀಯ ಪತ್ತೇದಾರಿ ತರಬೇತಿ ಸಂಸ್ಥೆಯ ನಿರ್ದೇಶಕ ಐಎಎಸ್ ಅಧಿಕಾರಿ ಶ್ರೀ ರಾಜಶೇಖರ್ ಎನ್ ಅವರೊಡನೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯೊಳಗ ಜುಲೈ 1ರಿಂದ ಒಂದು ಕ್ರಾಂತಿಕಾರಿ ಬದಲಾವಣೆ, ಹೊಸ ಅಪರಾಧ ಕಾನೂನುಗಳು ಏನಿರಬೇಕು ಅಂದ್ರೆ ಅಪರಾಧ ಕಾನೂನಿನಲ್ಲಿ ಕ್ರಾಂತಿಕಾರಕ ಬದಲಾವಣೆಯಾಗಿದೆ. ಇವತ್ತು IPC ಇದ್ದದ್ದು ಭಾರತೀಯ ದಂಡ ಸಂಹಿತೆ ಅಂತ ಇದ್ದದ್ದು ಈಗ ಭಾರತೀಯ ನ್ಯಾಯ ಸಂಹಿತೆ ಆಗಿದೆ. ಹಾಗೆಯೇ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಆಗಿರುವಂತದ್ದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಆಗಿದೆ. ಹಾಗೆಯೇ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಇರುವಂತದ್ದು ಭಾರತೀಯ ಸಾಕ್ಷ್ಯ ಕಾಯ್ದೆ ಆಗಿದೆ. ಅಂದ್ರೆ ಗಮನಾರ್ಹ ಬದಲಾವಣೆಯಾಗಿದೆ. ಯಾರು ಪೀಡಿತರಿದ್ದಾರೆ ಅವರಿಗೆ ಒಂದು ಅನುಕೂಲಕರ ಆಗುವ ನಿಟ್ಟಿನೊಳಗೆ ಅಪರಾಧಿಗೆ ಶಿಕ್ಷೆ ಆಗಲಿ, ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅನ್ನೋ ಒಂದು ತುಡಿತ ಈ ಒಂದು ಹೊಸ ಕಾನೂನಿನಲ್ಲಿ ಕಾಣ್ತಾ ಇದೆ. ಈ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನ ಜುಲೈ 1ರಿಂದನೇ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಇವತ್ತು ನಾವು ಸಾಕಷ್ಟು ವಿಷಯಗಳ ಕುರಿತಂತೆ ಮಾಹಿತಿ ಇರಲಿಕ್ಕಿಲ್ಲ, ಆದರೆ ಈ ಒಂದು ಕಾನೂನು ಅನ್ನೋದು ಎಲ್ಲರಿಗೂ ಕೂಡ ಅನ್ವಯ ಆಗ್ತದೆ. ಯಾರಾದರೂ ನಾವು ಒಂದು ಅನ್ಯಾಯಕ್ಕೆ ನಾವು ಒಳಗಾಗ್ಬೋದು, ಆವಾಗ ನಮಗೆ ಗೊತ್ತಿಲ್ಲ ಅಂತ ಅಂದ್ರೆ ಅದಕ್ಕೆ ಕ್ಷಮೆ ಇಲ್ಲ, ಆಮೇಲೆ ನಾವು ಅದರಿಂದ ತಪ್ಪಿಸ್ಕೊಳ್ಳುವ ಹಾಗಿಲ್ಲ. ಆ ನಿಟ್ಟಿನೊಳಗೆ ಈ ಒಂದು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಏನಿದೆ ಅಲ್ಲ, ಹೊಸ ಅಪರಾಧ ಕಾನೂನುಗಳು ಏನಿದೆ, ಯಾವ ರೀತಿ ಅಪರಾಧಿಗಳಿಗೆ ಶಿಕ್ಷೆ ಆಗ್ಲಿಕ್ಕೆ ಸಾಧ್ಯ ಇದೆ, ಈ ಬದಲಾವಣದ ನಿಯಮಗಳೇನು, ಇವುಗಳನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನೊಳಗೆ ಇವತ್ತ ನಮ್ಮ ಜೊತೆಗೆ ಕೇಂದ್ರ ಸರ್ಕಾರದ ಭಾರತೀಯ ಗೃಹ ಸಚಿವಾಲಯದೊಳಗೆ Bureau of Police Research and ಡೆವಲಪ್ಮೆಂಟ್ನೊಳಗೆ Central Detective Training Institute, Hyderabad, Bengaluru ಇಲ್ಲಿ ಇರುವಂತಹ ನಿರ್ದೇಶನಾಲಯದೊಳಗೆ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ರಾಜಶೇಖರ್ ಎನ್ ಅವರು ನಮ್ಮ ಜೊತೆಗಿದ್ದಾರೆ. ರಾಜಶೇಖರ್ ಎನ್ ಅವರು ಪ್ರತಿಭಾವಂತ IPS ಅಧಿಕಾರಿ, 2007ನೇ ಬ್ಯಾಚಿನ ಅಧಿಕಾರಿಗಳವರು, ಮೂಲತಃ ಕರ್ನಾಟಕದ ಚಿಕ್ಕಮಗಳೂರಿನವರು, ನಾಗಾಲ್ಯಾಂಡ್ ಕೇಡರ್ನ ಅಧಿಕಾರಿ, ಈಗ ಕೇಂದ್ರ ಸರ್ಕಾರದ ಸೇವೆಯಲ್ಲಿದ್ದಾರೆ. ಈ ಒಂದು ಭಾರತೀಯ ಅಪರಾಧ ಕಾನೂನು ಕುರಿತಂತೆ ಆಗಿರುವಂತಹ ಕ್ರಾಂತಿಕಾರಕ ಬದಲಾವಣೆಗಳ ಕುರಿತಂತೆ ನಿಮಗೆ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ಬಂದಿದ್ದಾರೆ. ಇದು ಬಹಳ ಅತ್ಯಮೂಲ್ಯವಾದ ಮಾಹಿತಿ. ನಿಮ್ಮೆಲ್ಲರ ಪರವಾಗಿ ಕೇಳುಗರೆ, ರಾಜಶೇಖರ್ ಎನ್ ಅವರನ್ನ ಸ್ವಾಗತ ಮಾಡ್ತಾ ಇದ್ದೇವೆ. ನಮಸ್ಕಾರ ರಾಜಶೇಖರ್ ಅವರೇ, ನಿಮಗೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ನಮಸ್ಕಾರ. ನಮಸ್ಕಾರ.
ಆರಂಭದಲ್ಲಿ ರಾಜಶೇಖರ್ ಅವರೇ, ತಾವು ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡಿರಿ, ತುಂಬಾ ಶಿಸ್ತಿನಿಂದ IPS ಅಧಿಕಾರಿಯಾಗಿ 2007ರಿಂದಲೇ ಕಾರ್ಯ ನಿರ್ವಹಿಸ್ತಾ ಇದ್ದೀರಿ. ಸುಮಾರು 17 ವರ್ಷಗಳ ವ್ಯಾಪಕ ಅನುಭವ ಇದೆ ತಮಗೆ. ಈಗ ತಾವು ಅಪರಾಧ ಕಾನೂನು ಬದಲಾವಣೆ ಕುರಿತಂತೆ ನೀವು ಜನರಲ್ಲಿ ಒಂದು ತಿಳುವಳಿಕೆ ತರುವ ಕೆಲಸವನ್ನು ಮಾಡ್ತಾ ಇದ್ದೀರಿ, ಎಲ್ಲ ಕಡೆ ಓಡಾಡ್ತಾ ಇದ್ದೀರಿ. ನಿಜವಾಗಿ ಆಕಾಶವಾಣಿ ತಾವು ಬಂದಿದ್ದೀರಿ, ನಮ್ಗೆ ಬಹಳ ಸಂತೋಷ ಆಗುತ್ತೆ. ಈ ಒಂದು ಅಪರಾಧ ಕಾನೂನುಗಳ ಕುರಿತಂತೆ ಜನಸಾಮಾನ್ಯರಿಗೆ ಈಗ ಎಷ್ಟು ಅರಿವಿದೆ, ಎಷ್ಟು ಅರಿವು ಆಗ್ಬೇಕಾಗಿದೆ, ಪ್ರಾಥಮಿಕವಾಗಿ ಒಂದೆರಡು ಮಾತು ಹೇಳ್ಬೋದಾ?
ಮೊದಲನೇದಾಗಿ ಕಾನೂನುಗಳಲ್ಲಿ ಬಹಳಷ್ಟು ಲೋಪದೋಷಗಳಿದ್ದು, ಒಂದು ರೀತಿಯಲ್ಲಿ ಅಪರಾಧಿ ಕೇಂದ್ರೀಕೃತವಾದಂತಹ ಕಾನೂನುಗಳು ನಮ್ಮಲ್ಲಿ ಇದ್ದು, ಅಂದ್ರೆ ವಿಕ್ಟಿಮ್ಗೆ, ಪೀಡಿತ ವ್ಯಕ್ತಿಗೆ ಸರಿಯಾದಂತ ನ್ಯಾಯ ಸಿಗ್ತಾ ಇರಲಿಲ್ಲ, ಪೊಲೀಸ್ ಸ್ಟೇಷನ್ ಇಂದ ಆಗಲಿ ಅಥವಾ ಕೋರ್ಟ್ಗಳಲ್ಲೇ ಆಗಲಿ ಅಂತಕ್ಕಂಥದ್ದು ಪದೇ ಪದೇ ಮಾತುಗಳು ಕೇಳಿ ಬರ್ತಾ ಇತ್ತು. ಅವನಿಗೆ ಕೋರ್ಟ್ಗಳ ವ್ಯವಹಾರಗಳಲ್ಲಿ ಬಹಳಷ್ಟು ತಡ ಆಗ್ತಾ ಇತ್ತು. FIR ಇದರಾಗೋದ್ರಲ್ಲಿ ತನಿಗೆ ಬಹಳಷ್ಟು ತಡ ಆಗ್ತಿತ್ತು. ಮಹಿಳೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂತ ಅಪರಾಧಗಳಲ್ಲಿ ಅದರ ಇನ್ವೆಸ್ಟಿಗೇಷನ್ ಬಹಳಷ್ಟು ಲೋಪದೋಷಗಳು ಮತ್ತು ಟ್ರಯಲ್ ಇವುಗಳಲ್ಲೂ ಕೂಡ ಇದಾಗ್ತಾ ಇತ್ತು. ಒಂದು ರೀತಿಯಲ್ಲಿ ಈ ಕಾಯ್ದೆಗಳಲ್ಲಿ ಒಂದು ಟೆಕ್ನಾಲಜಿಯನ್ನು ಬಹಳಷ್ಟು ಅಡಾಪ್ಟ್ ಮಾಡಿದ್ದಾರೆ. ಅಂದ್ರೆ ಪೀಡಿತವಾದಂತಹ ವ್ಯಕ್ತಿಗಳನ್ನ ಕೇಂದ್ರೀಕೃತ ಇಟ್ಕೊಂಡು ಇದು ಮಾಡಲಾಗಿದೆ, ಒಂದು ಸಮಾಜವನ್ನು ಕೇಂದ್ರೀಕೃತ ಇಟ್ಕೊಂಡು ಇದು ಮಾಡಲಾಗಿದೆ, ಭಾರತವನ್ನು ಕೇಂದ್ರೀಕೃತವನ್ನಾಗಿ ಇಟ್ಕೊಂಡು ಇದು ಮಾಡಲಾಗಿದೆ. ಒಂದು ಒಳ್ಳೆಯ ಸಮಾಜಕ್ಕಾಗಿ ಒಂದು ಅಪರಾಧ ರಹಿತ ಸಮಾಜವನ್ನು ನಾವು ಬಿಂಬಿಸಿಕೊಳ್ಳುವಂತ ದೃಷ್ಟಿಯಲ್ಲಿ ಈ ಶತಮಾನಗಳದ್ದಂತ ಒಂದು ಈ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಕಾನೂನುಗಳನ್ನು ಮಾರ್ಪಡಿಸಿ ಹೊಸದಾದಂತಹ ಒಂದು ಕಾನೂನುಗಳನ್ನು ನಾವು ಇದರಲ್ಲಿ ತರಲಾಗಿದೆ. ಹಾಗಂತ ಹೇಳಿ ಎಲ್ಲವನ್ನೂ ಕೂಡ ಬದಲಾವಣೆ ಮಾಡಲಿಲ್ಲ, ಎಷ್ಟು ಬೇಕೋ ಅಷ್ಟು ಎಲ್ಲವನ್ನೂ ಕೂಡ ಉಳಿಸ್ಕೊಂಡಿದ್ದಾರೆ. ಕೆಲವೊಂದೊಂದು ಎಲ್ಲೆಲ್ಲಿ ಬದಲಾವಣೆ ಆಗಬೇಕಾಗಿತ್ತು ನಾವು ಬಹಳಷ್ಟು ವರ್ಷಗಳಿಂದ ಬರೀ ಅಷ್ಟು ತಿದ್ದುಪಡಿಗಳನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಈಗ ಅದನ್ನೆಲ್ಲವನ್ನೂ ಕೂಡ ಕ್ರೋಢೀಕರಿಸಿ ಈಗ ಒಂದು ಹೊಸದಂತ ಒಂದು ಹೊಸ ರೂಪವನ್ನು ಅದಕ್ಕೆ ಕೊಡ್ತಾ ಇದ್ವಿ. ಇದು ಒಂದು ಹೊಸ ಕಾಯ್ದೆಗಳ ಒಂದು ಇದು. ಇದರಿಂದಾಗಿ ನಾವು ಎಲ್ಲಾ ಪೊಲೀಸ್ ಇಲಾಖೆಗೆ, ಪ್ರಿಸನ್ ಇಲಾಖೆಗೆ, ಪ್ರಾಸಿಕ್ಯೂಷನ್ ಅವರಿಗೆ, FSL ಅವರಿಗೆ, ಈವನ್ ಅಡ್ಮಿನಿಸ್ಟ್ರೇಷನ್ ಅವರಿಗೆ, ಎಲ್ಲರಿಗೂ ಕೂಡ, ಯಾಕೆಂದ್ರೆ ಇದು ಜನಸಾಮಾನ್ಯರಿಗೆ ಒಳಗೊಂಡಂತ ಒಂದು ಕಾನೂನುಗಳು, ಎಲ್ಲರಿಗೂ ಕೂಡ ಕೇಂದ್ರ ಸರ್ಕಾರದಿಂದ, ಗವರ್ನಮೆಂಟ್ ಆಫ್ ಇಂಡಿಯಾದಿಂದ, ಮಿನಿಸ್ಟರ್ ಆಫ್ ಹೋಮ್ ಅಫೇರ್ಸ್ ಇಂದ, ನಾವು bureau of police research development ಇಂದ ನಾವು ಎಲ್ಲಾ ಆಫೀಸರ್ಸ್ ಗಳಿಗೆ ಇದರ ಬಗ್ಗೆ ಸರಿಯಾದಂತಹ ಮಾಹಿತಿಗಳನ್ನ ಕೊಡಲಿಕ್ಕೆ ನಾವು ಇದು ಬಯಸ್ತಾ ಇದ್ವಿ. ಇದಲ್ಲದೆ ಸಾಮಾನ್ಯರಿಗೂ ಕೂಡ ಒದಗಿಸಲಿಕ್ಕೆ ಶಾಲಾ ಕಾಲೇಜುಗಳಲ್ಲೂ ಕೂಡ ಇದರ ಬಗ್ಗೆ ಹೆಚ್ಚಿನದಾದಂತಹ ಒಂದು ಟ್ರೈನಿಂಗ್ ಅನ್ನ ಮತ್ತೆ ಒಂದು ಮಾಹಿತಿಯನ್ನ ಇದರಲ್ಲಿ ಕೊಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ವಿ.
ರಾಜಶೇಖರ್ ಎನ್ನವರೇ, ಬಹಳ ಸಂತೋಷ, ಬಹಳ ವಿಸ್ತೃತವಾಗಿ ನೀವು ಮಾಹಿತಿ ನೀಡ್ತಾ ಇದ್ದೀರಿ. ಈಗ ನಮಗೆ IPC ಇದ್ದದ್ದು ಈಗ ಭಾರತೀಯ ನ್ಯಾಯ ಸಂಹಿತೆ ಆಗಿದೆ. ಮುಖ್ಯವಾಗಿ ನಾವು ಮಾತಾಡ್ತಾ ಇರೋದು ಕೇಳ್ತಾ ಇದ್ರೆ, ನಾವು ಯಾವಾಗಲೂ ಮೊದಲೇನಿತ್ತು, ನಾವು ಅಕ್ಯೂಸ್ಡ್ ಸೆಂಟ್ರಿಕ್ ಇತ್ತು, ಈಗ ಅದು ವಿಕ್ಟಿಮ್ ಸೆಂಟ್ರಿಕ್ ಆಗಿದೆ.
ಹೌದು
ಅಂದ್ರೆ ಯಾರು ಅಪರಾಧ ಮಾಡಿದ್ದಾರೆ ಅವ್ರನ್ನ ಕುರಿತಾಗಿ ಜಾಸ್ತಿ ಒಂದು ವಿಚಾರ ಮಾಡ್ತಾ ಇತ್ತು.
ಹೌದು ಮಾಡ್ತಾ
ಈಗ ಯಾರು ಒಂದು ಅದರಿಂದ ದೂಷಣೆಗೊಳಗಾಗಿದ್ದಾರೆ, ಯಾರು ಅದಕ್ಕೆ ಬಲಿಯಾಗಿದ್ದಾರೆ, ಅವರು ಏನಿದ್ರೆ ಪೀಡಿತರಾಗಿರುವಂತವ್ರಿಗೆ ಒಂದು ಸಹಕಾರ ನೀಡೋ ನಿಟ್ಟಿನೊಳಗ ಇದು ವಿಕ್ಟಿಮ್ ಸೆಂಟ್ರಿಕ್ ಆಗಿರೋದು ನಿಜವಾಗಿ ಬಹಳ ಗಮನಾರ್ಹವಾದ ಬದಲಾವಣೆ.
ಹೌದು ಹೌದು.
ಈ ಒಂದು ಹೊಸ ಅಪರಾಧಗಳೇನಿದೆಯಲ್ಲ, ಯಾವ್ಯಾವ ಈ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಬರ್ತದೆ ಮತ್ತೆ ಯಾವ ರೀತಿ ಬದಲಾವಣೆಯನ್ನ ನಾವು ಗುರುತಿಸಬಹುದು ರಾಜಶೇಖರ್ ಅವರೇ?
ಮೊದಲನೇದಾಗಿ ಮಹಿಳೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂತ ಏನಾಗಿದೆ, ಮಹಿಳೆಗೆ ಸಂಬಂಧಪಟ್ಟಂತ ರೇಪ್ ಆಗಲಿ ಅಥವಾ ಇನ್ಯಾವುದೇ, ಮೊದಲು IPC ಎಲ್ಲಾ ಕಡೆ ಹರಡ್ಕೊಂಡ್ಬಿಟ್ಟಿತ್ತು. ಈಗ ಏನಾಗಿದೆ, 5ನೇ ಅಧ್ಯಾಯದಲ್ಲಿ ಮಹಿಳೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂತ ಎಲ್ಲಾ ಒಂದು ಅಪರಾಧಗಳನ್ನು ಕೂಡ ಒಂದು ಕಡೆ ಕ್ರೋಢೀಕರಿಸಲಾಗಿದೆ. ಎರಡನೇದಾಗಿ ಟ್ರಾನ್ಸ್ಜೆಂಡರ್ ಅನ್ನೋದನ್ನು ಕೂಡ ಇದು ಮಾಡಲಾಗಿದೆ. ಮೇಲ್ ಫಿಮೇಲ್, ಈಗ ಹೊಸದಾಗಿ ಒಂದು ಜೆಂಡರ್ ಟ್ರಾನ್ಸ್ಜೆಂಡರ್ ಅಂತೇಳಿ. ಮೂರನೇದು ಚೈಲ್ಡ್ ಅಂತಕ್ಕಂಥದಕ್ಕೆ ಹಲವಾರು ರೀತಿಯಾದಂತಹ ಡೆಫಿನೇಷನ್ಗಳಿದ್ದಾವೆ. ಫಾರ್ ಎಕ್ಸಾಂಪಲ್ ರೇಪ್ ಅನ್ನು ತಗೊಂಡ್ರೆ 12 ವರ್ಷದೊಳಗಿರ್ತಕ್ಕಂಥ ಒಂದು ಹೆಣ್ಣು ಮಗುವಿನ ನಡೆದಂತ ಅತ್ಯಾಚಾರ, 16 ವರ್ಷದೊಳಗಡೆ ಈ ರೀತಿಯಾದಂತ ಇತ್ತು. ಈಗ ಗಂಡಾಗ್ಲಿ ಹೆಣ್ಣಾಗ್ಲಿ ಯಾವುದೇ ಮಗು ಆಗ್ಲಿ 18 ವರ್ಷ ಅಂತಕ್ಕಂಥದನ್ನ ಒಂದನ್ನ ಪರ್ಫೆಕ್ಟ್ ಆಗಿ ನಾವು ಇದರಲ್ಲಿ ಇಟ್ಕೊಂಡಿದ್ದೀವಿ. ಮೊದಲು ಇದ್ದಂತ ಸೆಕ್ಷನ್ಗಳನ್ನ ಕಡಿಮೆ ಮಾಡಿ 511 ಸೆಕ್ಷನ್ಗಳಿತ್ತು, ಈಗ ಬರೀ 358 ಸೆಕ್ಷನ್ಗಳನ್ನು ಮಾಡಲಾಗಿದೆ. ಬರೀ 20 ಚಾಪ್ಟರ್ಗಳಲ್ಲಿ ಮಾತ್ರ ಇದನ್ನ ಇದು ಮಾಡಿದ್ವಿ. ಹಾಗಾಗಿ ಚಾಪ್ಟರ್ಗಳ ಸಂಖ್ಯೆ ಮತ್ತು ಸೆಕ್ಷನ್ಗಳ ಸಂಖ್ಯೆಯನ್ನು ಕೂಡ ಕಡಿಮೆ ಮಾಡಿದೆ. ಇವುಗಳಲ್ಲಿ ಸಾಕಷ್ಟು ಏನಾಗಿದೆ, ಟೆಕ್ನಾಲಜಿ ಮತ್ತೆ ಟೆಕ್ನಾಲಜಿಯ ಸಮನ್ಸು ಈ ರೀತಿಯಾದಂತಹ ಒಂದು ಇವುಗಳನ್ನು ಇದು ಮಾಡಿದೆ. EFIR, 0 FIR ಇವುಗಳನ್ನೆಲ್ಲವನ್ನು ಕೂಡ ಇದು ಮಾಡಲಾಗಿದೆ. ಹಾಗಾಗಿ ಕೆಲವೊಂದು ಹೊಸ ಅಪರಾಧಗಳನ್ನು ಕೂಡ ಇದು ಮಾಡಲಾಗಿದೆ, ಕೆಲವೊಂದು ಅಪರಾಧಗಳನ್ನು ಇದರಲ್ಲಿ ಕೈ ಬಿಡಲಾಗಿದೆ. ಕೆಲವೊಂದು ಅಪರಾಧಗಳಿಗೆ ಅಥವಾ ಮೋಸ್ಟ್ ಆಫ್ the ಅಪರಾಧಗಳಿಗೆ ಏನಾಗಿದೆ ಅಂದ್ರೆ, ಮೊದಲು 50 ರೂಪಾಯಿ ಕೂಡ ಫೈನ್ ಇತ್ತು, ಅದಕ್ಕೆ ಯಾರು ಕೂಡ ಎದುರ್ತಾನೆ ಇರಲಿಲ್ಲ. ಆ ಪನಿಷ್ಮೆಂಟ್ ಅಲ್ಲೂ ಕೂಡ ಒಂದು ರ್ಯಾಷನಾಲಿಟಿ, ಒಂದು ರೀಸನಬಲ್ನೆಸ್ ಅನ್ನು ತಂದಿದ್ದೀವಿ. ಈಗ ಆ ಪನಿಷ್ಮೆಂಟ್ ಅನ್ನು ಎನ್ಹಾನ್ಸ್ ಮಾಡಲಾಗಿದೆ. ನಾಲ್ಕನೇದು, ಇದರಲ್ಲಿ ಕಮ್ಯುನಿಟಿ ಸರ್ವಿಸ್ ಅಂತಕ್ಕಂಥ ಒಂದು ಆರನೇ ವಿಧವಾದಂತಹ ಒಂದು ಪನಿಷ್ಮೆಂಟ್. ಮೊದಲು death penalty, imprisonment for life, imprisonment simple ಅಥವಾ ವಿಗರಸ್ ಅಂತ ಇತ್ತು. ಆಮೇಲೆ ಫರ್ಫೀಚರ್ ಆಫ್ ಪ್ರಾಪರ್ಟಿ, ಒಬ್ಬ ವ್ಯಕ್ತಿಯ ಪ್ರಾಪರ್ಟಿಯನ್ನ ಫರ್ಫೀಚ್ ಮಾಡುವಂಥದ್ದು, ಫೈನ್ ಹಾಕುವಂಥದ್ದು, ಈ ರೀತಿಯಾದಂತಹ 5 ದಂಡಗಳಿತ್ತು. ಈಗ ಏನಾಗಿದೆ, ಕಮ್ಯುನಿಟಿ ಸರ್ವಿಸ್, ಸಮಾಜ ಸೇವೆ ಮಾಡುವಂಥದ್ದು, ಒಂದು ಕಮ್ಯುನಿಟಿ ಸೇವೆ ಮಾಡುವಂಥದ್ದನ್ನು ಕೂಡ ಒಂದು ಅಪರಾಧಿಗೆ, ಚಿಕ್ಕ ಚಿಕ್ಕ ಅಪರಾಧಗಳು ಅದನ್ನು ಕೂಡ ಇದರಲ್ಲಿ ತರಲಾಗಿದೆ, ಒಂದು ರಿಫಾರ್ಮೇಟಿವ್ ಅಥವಾ ರಿಹ್ಯಾಬಿಲಿಟೇಟಿವ್ ಪರ್ಪಸ್ ಇಂದಾಗಿ. ಕೆಲವೊಂದು ನಾನು ಹೇಳಿದ ಹಾಗೆ ಹಳೆಯದಾದಂತಹ ಕೆಲವು ಸುಪ್ರೀಂ ಕೋರ್ಟ್ ನ ರೂಲಿಂಗ್ಗಳ ಅನ್ವಯ ಯಾವ್ಯಾವ ಅಪರಾಧಗಳನ್ನು ನಾವು ಕೈ ಬಿಡಬೇಕಾಗಿತ್ತು, ಆ ಅಪರಾಧಗಳನ್ನು ಕೂಡ ಕೈ ಬಿಟ್ಬಿಟ್ಟು ಈಗ ಇದರಲ್ಲಿ ಸಾಕಷ್ಟು ಸೈಬರ್ ಕ್ರೈಮ್ ಆದಂತದ್ದನ್ನು, ಆರ್ಗನೈಸ್ ಕ್ರೈಮು, ಟೆರರಿಸಂಗೆ ಸಂಬಂಧಪಟ್ಟಂತದ್ದು, ಈ ರೀತಿಯಾದಂತಹ ದೇಶಕ್ಕೆ ಸಂಬಂಧಪಟ್ಟಂತ, ದೇಶದ ಏಕತೆಗೆ ಸಂಬಂಧಪಟ್ಟಂತ ಒಂದು ಕಾನೂನುಗಳನ್ನು ಕೂಡ ಇದರಲ್ಲಿ ಅಳವಡಿಸಲಾಗಿದೆ ಈ ಹೊಸ ಕಾನೂನಲ್ಲಿ.
ರಾಜಶೇಖರ್ ಅವರೇ, ಬಹಳ ವಿಸ್ತೃತವಾಗಿ ನೀವು ಮಾಹಿತಿ ನೀಡ್ತಾ ಇದ್ದೀರಿ. ಮುಖ್ಯವಾಗಿ ಅಕ್ಯೂಸ್ಡ್ ಸೆಂಟ್ರಿಕ್ ಇದ್ದದ್ದು ಈಗ ವಿಕ್ಟಿಮ್ ಸೆಂಟ್ರಿಕ್ ಆಗಿದೆ. ಅಂದ್ರೆ ಅದು ನಿಜವಾಗಿ ಗಮನಾರ್ಹ ಬದಲಾವಣೆ. ಉಳ್ಳವರು ತಪ್ಪಿಸಿಕೊಳ್ಳೋ ಅವಕಾಶ ಇತ್ತು. ಈಗ ಏನಾಗಿದೆ, ಯಾರು ಅದಕ್ಕೆ ಒಂದು ತೊಂದರೆಗೊಳಗಾಗಿದ್ದಾರೆ ಅವರನ್ನು ಒಂದು ಮಾನವೀಯ ದೃಷ್ಟಿಯಿಂದ ನೋಡಿ ಅವರನ್ನ ಕೇಂದ್ರೀಕೃತವಾಗಿ ಇಟ್ಟುಕೊಂಡು ಈ ಒಂದು ವಿಚಾರಣೆ ಮಾಡುವಂತದ್ದೇನಿದೆಯಲ್ಲ, ನ್ಯಾಯ ನೀಡುವ ನಿಟ್ಟಿನೊಳಗ ಸಮಂಜಸವಾದ ಹೆಜ್ಜೆ, ಇದು ಒಂದು ಕ್ರಾಂತಿಕಾರಿ ಬದಲಾವಣೆ ಅಂತ ಹೇಳ್ತಾ, ಈಗ ಸೈಬರ್ ಕ್ರೈಮ್ ಬಗ್ಗೆ ಹೇಳ್ತಾ ಇದ್ದಾರೆ, ಅದು ಬಹಳ ಜಾಸ್ತಿ ಆಗಿದೆ. ಈಗ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಈಗ ಆಧುನಿಕ ಅಪರಾಧಗಳು ಬಹಳ ಆಗ್ತಾ ಇವೆ. ಸಾಕಷ್ಟು ಜನ ದುಡ್ಡು ಕಳ್ಕೊತಾರೆ, ಸಾಕಷ್ಟು ಜನಕ್ಕೆ ಅವರು ಗೊತ್ತಾಗದೇನೆ ಬಲಿ ಆಗ್ತಾರೆ. ಈ ಸೈಬರ್ ಕ್ರೈಮ್ ದಲ್ಲಿ ಇವುಗಳಲ್ಲಿ ಆಗಿರುವಂತಹ ಬದಲಾವಣೆಗಳು ಏನು, ಮತ್ತೆ ಆಮೇಲೆ ಈ ಕೈ ಬಿಡಲಾಗಿರುವಂತಹ ಅಪರಾಧಗಳು ಯಾವುವು, ಇದು ಬಹಳ ಮುಖ್ಯ, ಯಾಕಂದ್ರೆ ಗೊತ್ತಾಗಬೇಕಲ್ಲ ನಮಗೆ.
ಅದರಲ್ಲಿ ಮೊದಲನೇದಾಗಿ ಸೈಬರ್ ಕ್ರೈಮ್. ಈಗ ಆರ್ಗನೈಸ್ ಕ್ರೈಮ್ ಅಲ್ಲಿ ಸೈಬರ್ ಕ್ರೈಮ್ ಅನ್ನೋದನ್ನು ಕೂಡ ಇನ್ವಾಲ್ವ್ ಮಾಡಿದ್ದಾರೆ. ಎರಡನೇದು ಸೆಕ್ಷನ್ 48 ಅಲ್ಲಿ ಅಬೆಟ್ಮೆಂಟ್, ಅಂದ್ರೆ ವಿದೇಶದಲ್ಲಿ ಕುಳಿತು ಭಾರತದ ವಿರುದ್ಧ ಯಾವುದಾದ್ರೂ ಒಂದು ಸೈಬರ್ ಕ್ರೈಮ್ ಅಪರಾಧವನ್ನು ಮಾಡಿದ್ರು ಕೂಡ ಅದು ಕೂಡ ಈಗ ಅಪರಾಧ. ಮೊದಲೇನಾಗ್ತಿತ್ತು, ಸೈಬರ್ ಕ್ರೈಮ್ ವಿಭಾಗದಲ್ಲಿ ಜುರಿಸ್ಡಿಕ್ಷನ್ ಅದು ಒಂದು ದೊಡ್ಡದಾದಂತ ಒಂದು ಇದು ಮಾಡ್ತಾ ಇತ್ತು. ಈಗ ಭಾರತದ ಹೊರಗಡೆ ಕುತ್ಕೊಂಡು ಭಾರತದ ವಿರುದ್ಧ ಏನಾದರೂ ಒಂದು ಮಸಲತ್ತು ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಈಗ ಚೀನಾದ ಲೋನ್ ಆಪ್ ಗಳನ್ನು ನಾವು ಕೇಳಿದೀವಿ, ಅವರು ಚೀನಾದಲ್ಲಿ ಕುತ್ಕೊಂಡು ಮಾಡ್ತಾ ಇದ್ರು, ಆದ್ರೆ ಭಾರತೀಯರನ್ನ ಅಟ್ಯಾಕ್ ಮಾಡ್ತಾ ಇದ್ರು. ಅವುಗಳನ್ನು ದಂಡ ವಿಧಿಸೋದ್ರಲ್ಲಿ, ಅವುಗಳನ್ನು ಪತ್ತೆ ಹಚ್ಚೋದ್ರಲ್ಲಿ ಭಾರತದ ಕಾನೂನುಗಳು ಬರೀ ಭಾರತದ ಕಾನೂನುಗಳು ಭಾರತದ ಟೆರಿಟರಿ ಒಳಗಡೆ ಅಷ್ಟೇ ಅವುಗಳನ್ನ ಇದು ಮಾಡುತ್ತೆ ಅನ್ನೋ ಒಂದು ಇದಿತ್ತು. ಈಗ ಸೆಕ್ಷನ್ 48 ಅಲ್ಲಿ ವಿದೇಶದಲ್ಲಿ ಕುಳಿತು ಭಾರತದ ವಿರುದ್ಧ ಏನೇ ಮಸಲತ್ ಮಾಡಿದ್ರು, ಏನೇ ಅಬೆಟ್ಮೆಂಟ್ ಮಾಡಿದ್ರು ಕೂಡ ಅದು ಕೂಡ ಒಂದು ಇದಾಗ್ತದೆ. ಸೆಕ್ಷನ್ 208 BNSS ಭಾರತೀಯ ನಾಗರಿಕ ಸುರಕ್ಷಾ ಸಮಿತಿಯಲ್ಲಿ ಯಾವುದೇ ಕೇಸ್ ಇಂಡಿಯಾದಲ್ಲಿ ರಿಜಿಸ್ಟರ್ ಆದರೂ ಕೂಡ ಅದು ವಿದೇಶದಲ್ಲಿ ನಡೆದಿರ್ತಕ್ಕಂಥ ಘಟನೆ ಆಗಿರ್ಬೋದು, ಬಟ್ ಭಾರತಕ್ಕೆ ಸಂಬಂಧಪಟ್ಟಂತ ಅದು ಕೂಡ ಇದಾಗಿರ್ತದೆ. ಭಾರತೀಯ ಸಾಕ್ಷ್ಯ ಅಧಿನಿಯಮದಲ್ಲಿ the word India ಅಂತಕ್ಕಂಥದನ್ನು ಕೈ ಬಿಡಲಾಗಿದೆ. ಇದು ಯಾಕೆ ಅಂತ ಹೇಳಿದ್ರೆ, ಆರ್ಟಿಕಲ್ 1 ಅಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಂಡಿಯಾ ಅಂತ ಹೇಳಿದ್ರೆ ಬರೀ ಇಂಡಿಯಾಕ್ಕೆ ಸೀಮಿತವಾಗುತ್ತೆ. ಭಾರತದ ಹೊರಗಡೆ ಕುತ್ಕೊಂಡು ಏನಾದರೂ ಅಪರಾಧ ಮಾಡಿದ್ರೆ ಆವಾಗ ಆ ಅಪರಾಧಗಳನ್ನ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ, ಅವುಗಳನ್ನ ಟ್ರಯಲ್ ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ಈಗ ವರ್ಲ್ಡ್ ವೈಡ್ ಜುರಿಸ್ಡಿಕ್ಷನ್ ಬಂದಿದೆ ಅಂತ ಹೇಳ್ಬೋದು. ಹಾಗಾಗಿ ಸೈಬರ್ ಕ್ರೈಮ್ ಎಲ್ಲೇ ಆಗಲಿ, ಈಗ ನೋಡಿ VPN virtual private network use ಮಾಡ್ತಾರೆ, ಡಾರ್ಕ್ ವೆಬ್ ಯೂಸ್ ಮಾಡ್ತಾರೆ, ಡೀಪ್ ವೆಬ್ ಯೂಸ್ ಮಾಡ್ತಾರೆ, ಕ್ರಿಪ್ಟೋ ಕರೆನ್ಸಿ ಯೂಸ್ ಮಾಡ್ತಾರೆ, ಆಮೇಲೆ ಕೆಲವೊಂದೊಂದು ಟಾರ್ ಬ್ರೌಸರ್ಗಳು, ಆಮೇಲೆ ಆನಿಯನ್ ಬ್ರೌಸರ್ಗಳು, ಈ ರೀತಿಯಾದಂತಹ ಬ್ರೌಸರ್ಗಳನ್ನ ಯೂಸ್ ಮಾಡಿ ನಾವು ಎಲ್ಲಿ ಕುತ್ಕೊಂಡು ಅದನ್ನ ಬ್ರೌಸ್ ಮಾಡ್ತಾ ಇದೀವಿ, ಯಾವ್ದನ್ನ ಮಾಡ್ತಾ ಇದೀವಿ ಅನ್ನೋದನ್ನ ಮರೆಮಾಕ್ತಾರೆ. ಈ ಮಾಸ್ಕಿಂಗ್ ಅಂತ ಹೇಳ್ಬಿಟ್ಟು ಕರಿತೀವಿ ಅದನ್ನ ಸೈಬರ್ ಅಪರಾಧಗಳಲ್ಲಿ. ಈ ರೀತಿಯಾಗಿ ಈಗ ಭಾರತದ ಹೊರಗಡೆ ಕುತ್ಕೊಂಡು ಏನೇ ಅಪರಾಧ ಮಾಡೋದನ್ನು ಕೂಡ ಇದರಲ್ಲಿ ಇದ್ ಮಾಡಲ್ಲ. ಎರಡನೇದು, ಕೆಲವೊಂದು ಅಪರಾಧಗಳನ್ನು ಕೈ ಬಿಡಲಾಗಿದೆ. ಉದಾಹರಣೆಗೆ ಸೆಡಿಷನ್ ಅಂತೇಳಿ ಸೆಕ್ಷನ್ 124ರಲ್ಲಿ ಇತ್ತು. ಮೊದಲೇನಿತ್ತು ಅಂದ್ರೆ ಯಾವುದೇ ಒಂದು ಒಬ್ಬ ವ್ಯಕ್ತಿ ಅಥವಾ ಯಾವುದೇ ಒಂದು ಪಾರ್ಟಿ ಒಂದು ಪವರ್ ಅಲ್ಲಿ ಇದ್ರೆ ಆ ಪಾರ್ಟಿ ಅಥವಾ ಯಾವುದೇ ಒಂದು ಸರ್ಕಾರ ಮಾಡದಂತ ಒಂದು ಕಾನೂನುಗಳ ವಿರುದ್ಧ ಏನಾದ್ರು ಮಾತಾಡಿದ್ರೆ ಅದನ್ನ ಸೆಡಿಷನ್ ಒಳಗಡೆ ಇನ್ಕ್ಲೂಡ್ ಮಾಡ್ತಾ ಇದ್ರು. ಆದ್ರೆ ಆರ್ಟಿಕಲ್ 19(1) ಏನಲ್ಲಿ freedom of speech and expression ಅಂತ ಇದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ. ಹಾಗಂದ್ರೆ ಆಳುವಂತ ಸರ್ಕಾರ ಏನೇ ಕಾನೂನುಗಳನ್ನು ಮಾಡಿದ್ರು ಅವುಗಳನ್ನು ನಾವು ಏನು ಟೀಕಿಸಬಾರದಾ ಅನ್ನೋ ಒಂದು ಕ್ವಶನ್ ಇದು ಮಾಡ್ತಾರೆ. ಯಾಕೆಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಮಹನೀಯರುಗಳು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದಂಡಿ ಮಾರ್ಚು, ಸಾಲ್ಟ್ ಸತ್ಯಾಗ್ರಹ, ಈ ರೀತಿಯಾದಂತಹ ಹಲವಾರು ಕಾಯ್ದೆಗಳನ್ನು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಅಂದಿನ ಬ್ರಿಟಿಷ್ ಸರ್ಕಾರದ ವಿರುದ್ಧ ಇದ್ ಮಾಡಿದ್ರು. ಆ ಸ್ವಾತಂತ್ರ್ಯ ಹೋರಾಟಗಾರರು ಅವರು ಸಾಕಷ್ಟು ಬ್ರಿಟಿಷ್ ಕಾನೂನುಗಳನ್ನು ವಿರೋಧಿಸಿದ್ರು, ಅದಕ್ಕಾಗಿ ಜೈಲಿಗೂ ಹೋಗ್ಬಿಟ್ಟಿದ್ರು. ಹಾಗಂತೇಳಿ ಅದನ್ನೇ ಮತ್ತೆ ಈಗ ಮಾಡ್ಲಿಕ್ಕಾಗತ್ತಾ? ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಆ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಮನಃಶಾಂತಿಗೆ ಸಿಗ್ಲಿಕ್ಕೆ ಸಲುವಾಗಿ ಏನಾಗಿದೆ, ಸೆಕ್ಷನ್ 124A sedition ಅನ್ನ ಇದ್ ಮಾಡಿದ್ರು. ಅದಕ್ಕೆ ಬದಲಾಗಿ ಸೆಕ್ಷನ್ 152 ಅನ್ನೋದನ್ನು ತಂದ್ರು. ಸೆಕ್ಷನ್ 152 ಅಂತಕ್ಕಂಥದ್ದು ಏನಾಗುತ್ತೆ ಅಂತ ಹೇಳಿದ್ರೆ acts endangering sovereignty, unity and territorial integrity of India. ಅಂದ್ರೆ ನೀವು ಯಾವುದೇ ವ್ಯಕ್ತಿಯ ವಿರುದ್ಧ ಅಥವಾ ಯಾವುದೇ ಸರ್ಕಾರದ ವಿರುದ್ಧ, ನಮ್ಮ ಭಾರತದ ಸರ್ಕಾರದ ವಿರುದ್ಧ ನೀವು ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿ ಯಾವುದಾದ್ರೂ ಒಂದು ಮಾತಾಡಬಹುದು. ಆದ್ರೆ ಏನನ್ನು ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿದ್ರೆ ಭಾರತದ ಸಾರ್ವಭೌಮತೆ ಮತ್ತು ಏಕತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸಗಳನ್ನ ಈವನ್ ಪಬ್ಲಿಷ್ ಮಾಡೋದಾಗ್ಲಿ ಅಥವಾ ಮಾತನಾಡೋದಾಗ್ಲಿ ಅದರ ಬಗ್ಗೆ ಯಾವುದೇ ಆದಂತ ಮಾತನಾಡ್ಲಿಕ್ಕೆ ಬರಲ್ಲ. ಅದರ ಜೊತೆಗೆ 197(1) ಈ ಅನುಚ್ಛೇದದಲ್ಲಿ ಈಗ BNSS ಅಲ್ಲಿ ನಾವು ಭಾರತದ ಸಾರ್ವಭೌಮತೆ ಮತ್ತು ಏಕತೆಗೆ ಧಕ್ಕೆ ತರುವಂತದ್ದು ಏನಾದರೂ ಪಬ್ಲಿಷ್ ಮಾಡಿದ್ರು ಕೂಡ ಈಗ ಅದು ದಂಡಾರ್ಹವಾಗಿದೆ. ಈ ರೀತಿಯಾದಂತಹ ಹೊಸ ಕಾನೂನುಗಳು. ಮತ್ತೆ ಸುಪ್ರೀಂ ಕೋರ್ಟ್ ಕೆಲವೊಂದು ಕಾನೂನುಗಳನ್ನು ಕೈಬಿಡ್ತು. ಈಗ ಸೆಕ್ಷನ್ 377 ಮತ್ತೆ 497 ಅಡಲ್ಟ್ರಿ ಅನ್ನೋದ್ರಲ್ಲಿ ಎಲ್ಲವನ್ನು ಕೂಡ ಕೈಬಿಟ್ರು. ಅದು ಕೆಲವೊಂದು ಕೋರ್ಟ್ ಕೇಸ್ಗಳಲ್ಲಿ ಬಂತು. ಹಾಗಾಗಿ ಸೆಕ್ಷನ್ 377 ಮತ್ತೆ ಸೆಕ್ಷನ್ 497 ಸುಪ್ರೀಂ ಕೋರ್ಟ್ ಆಲ್ರೆಡಿ ಅದು ಅಸಂವಿಧಾನಿಕ ಅಂತ ಹೇಳ್ಬಿಟ್ಟು ಆ ಕಾನೂನುಗಳನ್ನು ಈ ಕಾನೂನುಗಳಲ್ಲಿ ಈಗ ಖಂಡಿತವಾಗ್ಲೂ ಕೈ ಬಿಡಲಾಗಿದೆ. ನಾಣ್ಯಗಳಿಗೆ ಸಂಬಂಧಪಟ್ಟಂತ ಸಪರೇಟ್ ಕಾಯ್ದೆ ಇರೋದ್ರಿಂದ ಅದನ್ನು ಕೂಡ ಇದಾಗಿದೆ. ನಾವು ಪಬ್ಲಿಕ್ ಅಲ್ಲಿ ಏನಾದರೂ ಲೈಸೆನ್ಸ್ ವೆಪನ್ಸ್ ಅನ್ನು ತಗೊಂಡೋಗ್ತಾ ಇದ್ರೆ ಮೊದಲು ಅದು ದಂಡಾರ್ಹ ಆಗ್ತಾ ಇತ್ತು, ಈಗ ಅದನ್ನು ಕೈ ಬಿಡಲಾಗಿದೆ. ಹೀಗಾಗಿ ಸಾಕಷ್ಟು ಕಾಯ್ದೆಗಳನ್ನ ಈ ಪ್ರಚಲಿತ ಒಂದು ಸನ್ನಿವೇಶಗಳನ್ನ ಇಟ್ಕೊಂಡು ಈ ಸಾಕಷ್ಟು ಕಾಯ್ದೆಗಳನ್ನು ನಾವು ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಕೈ ಬಿಡಲಾಗಿದೆ.
ಬಹಳ ಸಂತೋಷ. ಇದೊಂದು ಮಹಾಪರಿವರ್ತನೆ ಅಂತ ಹೇಳ್ಬೋದು ರಾಜಶೇಖರ್ ಅವರೇ. ತಾವು ತುಂಬಾ ವಿಸ್ತೃತವಾಗಿ ಮಾಹಿತಿ ನೀಡ್ತಾ ಇದ್ದೀರಿ. Central detective training institute Hyderabad ಬೆಂಗಳೂರಿನಲ್ಲಿರುವಂತಹ ನಿರ್ದೇಶಕರಾಗಿ ಸಾಕಷ್ಟು ಮಾಹಿತಿಯನ್ನ ನೀವು ಪ್ರಚಾರ ಮಾಡ್ತಾ ಇದ್ದೀರಿ. ಇದು ಬಹಳ ಸಂತೋಷ. ಯಾಕಂದ್ರೆ ನೋಡಿ, ಭಾರತೀಯ ದಂಡ ಸಂಹಿತೆ ಅದು ಹೋಗಿ ಭಾರತೀಯ ನ್ಯಾಯ ಸಂಹಿತೆ ಆಗಿದೆ. ಅಂದ್ರೆ ದಂಡ ವಿಧಿಸೋದಷ್ಟೇ ನಮ್ ಕೆಲಸ ಅಲ್ಲ, ನ್ಯಾಯವನ್ನು ಕೊಡಿಸೋದು ನಮ್ ಕೆಲಸ ಅನ್ನೋದು ಬಹಳ ಮುಖ್ಯ ಅಂತ ಸರ್ಕಾರ ಮನಗಂಡಿದೆ. ಇದು ಬಹಳ ಒಂದು ವಿಸ್ತೃತವಾದಂತದ್ದು. ಇನ್ನೊಂದು, ಈಗ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತ ಇದ್ದದನ್ನ ಏನ್ ಮಾಡಿದ್ರೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ, ನಾಗರಿಕರ ಸುರಕ್ಷತೆಯೇ ನಮ್ಮ ಆದ್ಯತೆ ಅಂತ ಹೇಳಿ ಅನ್ಕೊಂಡಿದಾರಲ್ಲ, ಕ್ರಾಂತಿನೇ ಅಂತ ಹೇಳ್ಬೋದು. ಅಂದ್ರೆ ನಾಗರಿಕರ ಸುರಕ್ಷತೆ ನಮ್ಮ ಜವಾಬ್ದಾರಿ ಅಂತ ಹೇಳಿ ಈ ಪ್ರಾಸಿಕ್ಯೂಷನ್ ಅಲ್ಲಿ ಕೂಡ ಸಾಕಷ್ಟು ಬದಲಾವಣೆ ಮಾಡಿದ್ದಾರೆ. ಈಗ ಅರೆಸ್ಟ್ ಮಾಡೋದಾಗಿರ್ಬೋದು, ಹ್ಯಾಂಡ್ ಕಫ್ ಮಾಡೋದಾಗಿರ್ಬೋದು, ಸಮನ್ಸ್ ಆಗಿರ್ಬೋದು, ಅಂದ್ರೆ ಒಂದು ಕಾಲಮಿತಿಯನ್ನು ಕೂಡ ಮಾಡಿದ್ದಾರೆ. ಅದೇನು ಬದಲಾವಣೆಗಳು ಈಗ ನಾಗರಿಕ ಸುರಕ್ಷಾ ಸಂಹಿತೆದೊಳಗ ಆಗ್ತಾ ಇದೆ?
ಮೊದಲನೇದಾಗಿ ಅರೆಸ್ಟ್, ನಾನು ಮೂರು ವಿಷಯಗಳನ್ನು ಹೇಳ್ತೇನೆ: ಅರೆಸ್ಟ್, ಹ್ಯಾಂಡ್ ಕಫ್ ಮತ್ತು ಪ್ರಾಸಿಕ್ಯೂಷನ್.
ಹೇಳಿ.
ಅರೆಸ್ಟ್ ಅಲ್ಲಿ ಏನಾಗಿದೆ, ಈಗ 3ರಿಂದ 7 ವರ್ಷದ ಒಳಗಡೆ ಇರ್ತಕ್ಕಂಥ ಯಾವುದಾದ್ರು ಒಂದು ಅಪರಾಧದಲ್ಲಿ ಒಬ್ಬ ವ್ಯಕ್ತಿ ಮಾನಸಿಕ ಮತ್ತು ದೈಹಿಕವಾಗಿ ಸಬಲನಾಗಿಲ್ಲದೆ ಇದ್ರೆ ಮತ್ತು 60 ವರ್ಷದ ಮೇಲ್ಪಟ್ಟವನಾಗಿದ್ರೆ ಅಂತ ವ್ಯಕ್ತಿ ಏನಾದರೂ 3ರಿಂದ 7 ವರ್ಷದ ಒಳಗೆ ಇರ್ತಕ್ಕಂಥ ಏನಾದರೂ ಸಜೆಯನ್ನು ನೀಡಬಹುದಂತ ಅಪರಾಧವನ್ನು ಮಾಡಿದ್ರೆ ಆತನನ್ನು ಅರೆಸ್ಟ್ ಮಾಡಲಿಕ್ಕೆ ಸಲುವಾಗಿ ಒಬ್ಬ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸರವರ ಪೂರ್ವ ಅನುಮತಿ ಬೇಕೇ ಬೇಕಾಗುತ್ತೆ. ಈಗ ಇದು ಒಂದು ಅರೆಸ್ಟ್. ಇದು ಎರಡನೇದು ಪ್ರೈವೇಟ್ ಅರೆಸ್ಟ್ ಅಂತ ಇತ್ತು. ಅಂದ್ರೆ ಕಾನೂನಿನ ಪ್ರಕಾರ 3 ಜನ ಯಾರನ್ನಾದ್ರೂ ಕೂಡ ಅರೆಸ್ಟ್ ಮಾಡಬಹುದು. ಒಂದು ಕಾಗ್ನಿಸಬಲ್ ಅಫೆನ್ಸ್ ಅಂತ ಹೇಳಿದ್ರೆ, ಕಾಗ್ನಿಸಬಲ್ ಅಫೆನ್ಸ್ ಅಂತ ಹೇಳಿದ್ರೆ ಕೋರ್ಟ್ ನ ಪರ್ಮಿಷನ್ ಇಲ್ಲದೆ ಎಲ್ಲಿ ಅರೆಸ್ಟ್ ಮಾಡೋದು ಅದಕ್ಕೆ ಕಾಗ್ನಿಸಬಲ್ ಅಫೆನ್ಸ್ ಅಂತ. ಒಂದು ಪೊಲೀಸ್ ಅಧಿಕಾರಿ ಅಂತ ಒಬ್ಬ ಅಪರಾಧಿನ ಅರೆಸ್ಟ್ ಮಾಡೋದು. ಎರಡನೇದು ಒಬ್ಬ ನ್ಯಾಯಾಧೀಶ ಅವನ ಮುಂದೆ ಯಾವ್ದಾದ್ರು ಈ ತರ ಉಲ್ಲಂಘನೆ ಆಗಿದ್ರೆ ಅವುಗಳನ್ನ. ಮೂರನೇದು ಪ್ರತಿಯೊಬ್ಬ ಭಾರತೀಯ ಪ್ರಜೆ ಕೂಡ ಅವನ ಮುಂದೆ ಯಾವ್ದಾದ್ರು ಒಂದು ಕಾಗ್ನಿಸಬಲ್ ಅಫೆನ್ಸ್ ಆಗಿದ್ರೆ ಅವನು ಕೂಡ ಅರೆಸ್ಟ್ ಮಾಡಿ ಪೊಲೀಸ್ ಅವರಿಗೆ ವಹಿಸಬಹುದಾಗಿತ್ತು. ಮೊದಲನೇದಾಗಿ ಅಲ್ಲಿ ಟೈಮ್ ಲೈನ್ ಇರಲಿಲ್ಲ. ಈಗ ಯಾವುದೇ ಪ್ರಜೆ ಒಬ್ಬ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದ್ರೆ ಅವನನ್ನು 6 ಗಂಟೆಗಳವರೆಗೆ ನಿಯರೆಸ್ಟ್ ಹತ್ತಿರದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ ಅಥವಾ ಹತ್ತಿರದಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗೆ ಅವನಿಗೆ ವಹಿಸಿಕೊಡ್ಬೇಕಾಗುತ್ತೆ. ಇದು ಅರೆಸ್ಟ್ ಅಲ್ಲಿರ್ತಕ್ಕಂಥ ಒಂದು ಪ್ರಾವಿಷನ್ಗಳು. ಇನ್ನು ಹ್ಯಾಂಡ್ ಕಫ್ ಅಂದ್ರೆ ಕೈಗಳಿಗೆ ತೋಳವನ್ನು ಹಾಕುವಂತ ಒಂದು ಇದು. ಈಗ ನಿಮಗೆ ಗೊತ್ತಿರಬಹುದು, ಈಗ ಪಾರ್ಲಿಮೆಂಟ್ ಅಟ್ಯಾಕ್ ಕೇಸಲ್ಲೂ ಕೂಡ ಕೆಲವೊಂದು ಅಡ್ವೊಕೇಟ್ಗಳು ಸುಪ್ರೀಂ ಕೋರ್ಟ್ ಅನ್ನ ಮೊರೆ ಹೋಗಿ ಇದು ಕೂಡ ಒಂದು ಆರ್ಟಿಕಲ್ 19(1)(a) ಮತ್ತು ಆರ್ಟಿಕಲ್ 20 ಮತ್ತು 21A ಗೆ ವಿರುದ್ಧವಾದಂತದ್ದು, ಅಮಾನವೀಯವಾದಂತದ್ದು. ಯಾಕೆಂದ್ರೆ ಆತ ಇನ್ನೂ ಕೂಡ ಅಪರಾಧಿ, ಆತ ಇನ್ನೂ ಕೂಡ ಸಾಬೀತಾಗಿಲ್ಲ. ಹಾಗಾಗಿ ಆತನಿಗೆ ತೋಳ ತೋಡಿಸುವಂತದ್ದು ಅಷ್ಟು ಮಾನವೀಯತೆ ಅಲ್ಲ, ಆತನ ಫ್ರೀಡಮ್ ಆಫ್ ಸ್ಪೀಚ್ಗೆ, ಡಿಗ್ನಿಟಿಗೆ ತೊಂದರೆ ಬರುತ್ತೆ ಅಂತ. ಈಗ ಅದಕ್ಕೇನಾಗಿದೆ, ಈಗ ಹ್ಯಾಂಡ್ ಕಫ್ ಅನ್ನು ಯಾವ ಇದ್ರಲ್ಲಿ ಹಾಕ್ಬೋದು ಅಂದ್ರೆ ಒಂದು nature and gravity of offence, ಅಂದ್ರೆ ಅಂತ ಒಂದು ಅಫೆನ್ಸ್ ಇದೆ ಅಂತೇಳಿ. ಈಗ ಫಾರ್ ಎಕ್ಸಾಂಪಲ್ ಬಹಳ ವೆಲ್ ಬಿಲ್ಟ್ ಇರ್ತಾರೆ, ಪೊಲೀಸರನ್ನು ಓವರ್ ಪವರ್ ಮಾಡೋ ಅಂತ ಎದುರಿಸುವಂತ ಒಂದು ಇದಿರ್ತದೆ, ಆ ಒಂದು ಅಪರಾಧಗಳನ್ನು ಮಾಡಿರ್ತಾರೆ, ಅಂತ ಡೇಂಜರಸ್ ಆದಂತ ನೊಟೋರಿಯಸ್ ಕ್ರಿಮಿನಲ್ಗಳಿರ್ತಾರೆ, ಅಂತವ್ರನ್ನ ಅರೆಸ್ಟ್ ಮಾಡಬೇಕಾದ್ರೆ. ಎರಡನೇದು ಆತ ಮೊದಲೇ ಅಪರಾಧಗಳನ್ನು ಎಸಗಿದ್ರೆ ಅಂತವನ್ನ ನಾವು ಹ್ಯಾಂಡ್ ಕಫ್ ಮಾಡೋದು. ಆ ಮೂರನೇದು ಕೆಲವೊಂದು ಅಪರಾಧಗಳನ್ನ ಮಾಡಿದ್ರೆ, ರಿಪೀಟೆಡ್ ಆಗಿ ಮಾಡಿದ್ರೆ ಯಾವ್ಯಾವ್ದು ಅಂತ ಹೇಳಿದ್ರೆ ಮರ್ಡರು, ರೇಪು, ಡ್ರಗ್ಸ್, ಭಾರತದ ಸಾರ್ವಭೌಮತೆ ಅಥವಾ ಏಕತೆಗೆ ಧಕ್ಕೆ ತರುವಂತ ಒಂದು ಇವುಗಳನ್ನು ಮಾಡಿದ್ರೆ, ಅಥವಾ ಹ್ಯೂಮನ್ ಟ್ರಾಫಿಕಿಂಗ್ ವಿಭಾಗಗಳಲ್ಲಿ ತೊಡಗಿದ್ರೆ, ಈ ತರದ ಒಂದು ಇವುಗಳಲ್ಲಿ ತೊಡಗಿದ್ರೆ ಆತನನ್ನು ಏನ್ ಮಾಡೋದು, ನಾವು ಈಗ ಹ್ಯಾಂಡ್ ಕಫ್ ಅನ್ನು ಹಾಕಿ ಇದು ಮಾಡಬಹುದು. ಇದು ಆದಂತ ಒಂದು ಹ್ಯಾಂಡ್ ಕಫ್ ನ ಒಂದು ಹೊಸದಾದಂತ ರೂಲ್. ಮೊದಲು ಹ್ಯಾಂಡ್ ಕಫ್ ಅನ್ನ ಯಾವಾಗ ಹಾಕ್ಬೇಕು ಯಾವಾಗ ಹಾಕಬಾರ್ದು ಅನ್ನೋದ್ರ ಬಗ್ಗೆ ಕ್ಲಿಯರ್ ಆದಂತ ಗೈಡ್ ಲೈನ್ ಇರಲಿಲ್ಲ. ಈಗ ಕ್ಲಿಯರ್ ಆದಂತ ಗೈಡ್ ಲೈನ್ಸ್ ಗಳಿದೆ.
ಮತ್ತೆ ಈಗ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್ ಅಂತ ಹೇಳಿದ್ರೆ, ಪ್ರಾಸಿಕ್ಯೂಷನ್ ಅಂತ ಹೇಳಿದ್ರೆ ನಾವು ಒಂದು ಕೇಸನ್ನ ಕೋರ್ಟ್ಗೆ ತಗೊಂಡೋದಾಗ ಅದನ್ನು ನಡೆಸುವಂತದ್ದು ಒಂದು ಪ್ರಾಸಿಕ್ಯೂಷನ್ ಅಂತ ಹೇಳ್ಬಿಟ್ಟು ಕರಿತೀವಿ. ನಾವು ಈಗ ಪೊಲೀಸರು ಮಾಡಿದಂತ ಎಲ್ಲಾ ಒಂದು ಕೇಸ್ ತನಿಖೆಗಳನ್ನ ಅವರು ಅಲ್ಲಿ ವಾದ ವಿವಾದವನ್ನು ಮಾಡುವಂತದಕ್ಕೆ ಪ್ರಾಸಿಕ್ಯೂಷನ್ ಅಂತ ಕರಿತೀವಿ. ಆದ್ರೆ ಪ್ರಾಸಿಕ್ಯೂಷನ್ ಯಾವ ರೀತಿ ಇರಬೇಕು ಅನ್ನೋದು ಭಾರತದಲ್ಲಿ ಒಂದು ಏಕರೂಪ ಆಗಿರಲಿಲ್ಲ. ಕೆಲವು ಕಡೆ ಪ್ರಾಸಿಕ್ಯೂಷನ್ ಅನ್ನು ಹೆಡ್ ಮಾಡುವಂತದ್ದು ಕೂಡ ಒಬ್ಬ IPS ಅಧಿಕಾರಿ ಅಥವಾ ಪೊಲೀಸ್ ಅಧಿಕಾರಿ ಆಗಿರ್ತಾ ಇದ್ರು, ಕೆಲವು ಕಡೆ ನ್ಯಾಯಾಂಗದ ಅಧಿಕಾರಿಗಳಾಗಿರ್ತಾ ಇದ್ರು. ಆದ್ರೆ ಸೆಕ್ಷನ್ 18, 19 ಮತ್ತು 20 ಈ ಹೊಸ ಕಾಯ್ದೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಿ ಒಂದು ನಿರ್ದಿಷ್ಟವಾದಂತ ಏನಿದೆ, ಇದರಲ್ಲಿ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್, ಪ್ರಾಸಿಕ್ಯೂಷನ್ ನ ಡೈರೆಕ್ಟರೇಟ್ ನಿರ್ದೇಶಕರು, ಅವರ ಕೆಳಗಡೆ ಒಬ್ಬರು ಡೆಪ್ಯೂಟಿ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್, ಅವರ ಕೆಳಗಡೆ ಹೊಸದಾಗಿ ಒಂದು post assistant directorate of prosecution, ಈ ರೀತಿಯಾದಂತಹ ಮೂರು ಪರ್ಫೆಕ್ಟ್ ಆದಂತಹ ಒಂದು ನಾಮಿನ್ಕ್ಲೇಚರ್ ನ ಕೊಟ್ಟು ಇದು ಮಾಡಿದ್ದಾರೆ. ಈಗ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್ ಅಪಾಯಿಂಟ್ ಮಾಡೋದಾದ್ರೆ ಡೆಪ್ಯೂಟಿ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್ ಆಗಿ ಯಾವ ವ್ಯಕ್ತಿ 7 ವರ್ಷಗಳ ಕಾಲ ಒಬ್ಬ ಅಡ್ವೊಕೇಟ್ ಆಗಿ ಅಥವಾ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಫಸ್ಟ್ ಕ್ಲಾಸ್ ಆಗಿ ವರ್ಕ್ ಮಾಡಿರ್ತಾರೆ ಅಂತವ್ರನ್ನ ನಾವು ಡೆಪ್ಯೂಟಿ ಡೈರೆಕ್ಟರ್ ಆಗಿ ಇದು ಮಾಡಬಹುದು. ಅದೇ ರೀತಿ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್ ಮತ್ತು ಡೆಪ್ಯೂಟಿ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್ ಆಗ್ಲಿಕ್ಕೆ ಒಬ್ಬ ವ್ಯಕ್ತಿ 15 ವರ್ಷಗಳ ಕಾಲ ಅಡ್ವೊಕೇಟ್ ಆಗಿರಬೇಕು ಅಥವಾ ಸೆಷನ್ ಜಡ್ಜ್ ಆಗಿ ವರ್ಕ್ ಮಾಡಿರಬೇಕು.
15 ವರ್ಷ
ಅಂತ ವ್ಯಕ್ತಿನ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್ ಅಥವಾ ಡೆಪ್ಯೂಟಿ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್ ಆಗಿದ್ದಾರೆ.
ಅವ್ರಿಗೆ 15 ವರ್ಷ ಸರ್ವಿಸ್ ಬೇಕು,
ಇದಾಗಿರ್ಬೇಕು. ಅದೇ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಲಿಕ್ಕೆ 7 ವರ್ಷಗಳ ಕಾಲ ಒಬ್ಬ ಅಡ್ವೊಕೇಟ್ ಆಗಿ ಅಥವಾ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಫಸ್ಟ್ ಕ್ಲಾಸ್ ಆಗಿ ವರ್ಕ್ ಮಾಡಿರಬೇಕು. ಈಗ ನಿರ್ದಿಷ್ಟವಾದ ಅವ್ರಿಗೆ ಏನೇನು ಪವರ್ಸ್ ಇದೆ, ಈಗ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್ ಯಾವುದೇ ಒಂದು ಕೇಸ್ನಲ್ಲಿ 10 ವರ್ಷಗಳಿಗಿಂತ ಮೇಲ್ಪಟ್ಟಾದಂತ ಒಂದು ಅದರಲ್ಲಿ ಸಜೆ ಇದೆ ಅಂತ ಕೇಸ್ಗಳಲ್ಲಿ ಅಪೀಲ್ ಹೋಗ್ಬೇಕಾದ್ರೆ ಸ್ಟೇಟ್ ಗವರ್ಮೆಂಟ್ ಅಪೀಲ್ ಹೋಗ್ಬೇಕು ಅಂತ ಅನ್ನೋದಾದ್ರೆ ಅಂತ ವಿಷಯಗಳಲ್ಲಿ ತನ್ನದೇ ಆದಂತ ಒಂದು ಅನಿಸಿಕೆಯನ್ನ ತನ್ನ ಅಪೀಲ್ಸ್ಗಳಲ್ಲಿ ಕೊಡಬಹುದಾಗಿರ್ತದೆ. ಅದೇ ರೀತಿ 7ರಿಂದ 10 ವರ್ಷಗಳ ಇರ್ತಕ್ಕಂಥ ಅಪರಾಧ ಕಾನೂನುಗಳಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಅವರು ಕೊಡಬಹುದಾಗಿತ್ತು. 7 ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಇವುಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಏನಿದ್ದಾರೆ ಪ್ರಾಸಿಕ್ಯೂಷನ್ ಅವರು ಮಾನಿಟರ್ ಅಥವಾ ಸೂಪರ್ವೈಸ್ ಮಾಡೋದು. ಈ ಮೂರು ಅಧಿಕಾರಿಗಳು ರಾಜ್ಯದ ಗೃಹ ಇಲಾಖೆ ಕೆಳಗಡೆ ವರ್ಕ್ ಮಾಡೋದ್ರಿಂದ ಯಾವ ಕೇಸ್ಗಳಲ್ಲಿ ರಾಜ್ಯ ಸರ್ಕಾರ ರಾಜ್ಯ ಗೃಹ ಇಲಾಖೆ ಬಯಸುತ್ತೋ ಈ ವಿಷಯಗಳಲ್ಲಿ ನಾವು ಅಪೀಲ್ ಹೋಗಬೇಕು, ಈ ವಿಷಯಗಳಲ್ಲಿ ನಾವು ಪುನಃ ಇದನ್ನು ಚೇಂಜ್ ಮಾಡಬೇಕು ಅಥವಾ ಏನ್ ಮಾಡಬೇಕು ಅಂತ ವಿಷಯಗಳಲ್ಲಿ. ಆದ್ರಿಂದ ಎಲ್ಲಾ ಕೇಸ್ಗಳನ್ನು ನಮ್ಮ ಪೊಲೀಸ್ ಅಧಿಕಾರಿಗಳು ಏನು ತಮ್ಮ ಕೇಸ್ ಡೈರಿಗಳನ್ನು ಅವ್ರ ಬಳಿ ತಗೊಂಡೋಗ್ಬೇಕು ಅಂತ ಏನಿಲ್ಲ. ರಾಜ್ಯ ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥ ಗೃಹ ಇಲಾಖೆ ಯಾವ ಕೇಸ್ಗಳನ್ನು ಬಯಸುತ್ತೋ ಅಂತ ವಿಷಯಗಳಲ್ಲಿ ಅವರು ಅವರ ಅದನ್ನ ಇದು ಮಾಡಬಹುದು. ಮೂರನೇದು, ಈಗ ಒಂದು ಜಿಲ್ಲೆಯಲ್ಲಿ ಅಥವಾ ಯಾವುದೋ ಒಂದು ಕೋರ್ಟ್ ಅಲ್ಲಿ ಯಾವುದೋ ಒಂದು ಕೇಸನ್ನು ನಡೆಸಬೇಕಾಗಿ ಒಬ್ಬ ಪಬ್ಲಿಕ್ ಪ್ರಾಸಿಕ್ಯೂಟರೇ ಇರಲ್ಲ. ಅವಾಗ ಏನಾಗುತ್ತೆ ಅಂದ್ರೆ ಕೇಸೇ ನಡೆಯಲ್ಲ. ಆದ್ರೆ ಹೀಗಾಗಲ್ಲ. ಅಲ್ಲಿರ್ತಕ್ಕಂಥ ಒಂದು ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಏನಿದ್ದಾರೆ, DM district collector ಅಂತ ಏನ್ ಹೇಳ್ತೀವಿ, ಅವರು ಆ ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಅಥವಾ ಒಂದು ನಿರ್ದಿಷ್ಟ ಅವಧಿಗೆ ಯಾವ್ದಾದ್ರು ಒಬ್ಬ ಅಡ್ವೊಕೇಟ್ ಅನ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಹೇಳ್ಬಿಟ್ಟು ಗುರುತಿಸಿ ಅವನಿಗೆ ಆ ಒಂದು ಕೇಸ್ ಕೊಡಬಹುದು.
ಜವಾಬ್ದಾರಿಯನ್ನು ಕೊಡ್ಬೋದು.
ಅದಕ್ಕೆ ಮೊದಲು ಆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ರಾಜ್ಯ ಸರ್ಕಾರಕ್ಕೆ ಒಂದು 14 ದಿನಗಳ ಒಂದು ನೋಟಿಸ್ ಅನ್ನು ಕೊಡುವಂತದ್ದೊಂದು ಅವಶ್ಯಕತೆ ಇದೆ. ಆಮೇಲೆ ನಾವು ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಒಂದು ಇಂಪಾರ್ಟೆಂಟ್, ಮಹಿಳೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂತದ್ದು ಒಂದೆರಡು ಮೂರು ಬಹಳಷ್ಟು ಇದು. ಒಂದೇನು ರೇಪ್ ಅನ್ನೋದ್ರಲ್ಲಿ, ಮೊದಲು ರೇಪ್ ಅನ್ನೋದ್ರಲ್ಲಿ ಏನಾಗಿತ್ತು, rape of a minor girl below 12 years ಅಂತ ಇತ್ತು. 12 ವರ್ಷದೊಳಗಿನ ಬಾಲಕಿಯ ಮೇಲೆ ಅತ್ಯಾಚಾರ, 16 ವರ್ಷದೊಳಗಿನ ಬಾಲಕಿಯ ಮೇಲೆ ಅತ್ಯಾಚಾರ. ಮದುವೆ ಆಗಿರ್ತದೆ, ಹೆಂಡತಿ 16 ವರ್ಷದ ಕೆಳಗಡೆ ಇದ್ರೆ ಆಕೆಯ ಜೊತೆ ಸೆಕ್ಷುವಲ್ ಲೈಂಗಿಕ ಒಂದು ಸಂಪರ್ಕವನ್ನು ಇಟ್ಕೊಳ್ಬೇಕು ಅಂದ್ರೂ ಮೊದಲು ಕಾನೂನಲ್ಲಿ ಆಕೆಯಿಂದ ಅನುಮತಿ ಬೇಕಾಗಿತ್ತು. ಈಗೇನಾಗಿದೆ, 12, 16 ಮತ್ತೆ ವಿವಾಹಿತ ಮಹಿಳೆ 16 ಅವೆಲ್ಲವನ್ನು ಕೂಡ ತೆಗೆದು ಈಗ ಏಕರೂಪವಾಗಿ 18 ವರ್ಷ ಅಂತ ಹೇಳಿ ಮಾಡಲಾಗಿದೆ.
ಮದುವೆ ಆದ್ಮೇಲೆ
ಈಗ ರೇಪ್ ಅಲ್ಲಿ ಕೇವಲ ಎರಡೇ ಇದು, ಒಂದು 18 ವರ್ಷದೊಳಗಿರ್ತಕ್ಕಂಥ ಬಾಲಿಕೆ ಮೇಲೆ ರೇಪ್, ಇನ್ನೊಂದು 18 ವರ್ಷದೊಳಗಿರ್ತಕ್ಕಂಥ ವುಮೆನ್ ಮೇಲೆ ರೇಪ್, ಗ್ಯಾಂಗ್ ಈ ತರವಾದಂತ ಇದು.
ಮದುವೆ ಆದ ಹುಡುಗಿ.
ಮತ್ತೆ ಇದರಲ್ಲಿ ಪನಿಷ್ಮೆಂಟ್ ಕೂಡ ಇದಾಗಿದೆ. 18 ವರ್ಷದೊಳಗಿರ್ತಕ್ಕಂಥ ಬಾಲಕಿಯ ಮೇಲೆ ಅತ್ಯಾಚಾರ ಯಾರೇ ಮಾಡಲಿ ಅಥವಾ ಗ್ಯಾಂಗ್ ರೇಪೇ ಆಗಲಿ, ಅವ್ರಿಗೆಲ್ಲರೂ ಕೂಡ ಈಗ ಮರಣದಂಡನೆಯನ್ನು ಕೊಡ್ತಕ್ಕಂಥ ಒಂದು ಪ್ರಾವಿಷನ್ ಇದೆ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಹೇಳುತ್ತೆ ರೇರೆಸ್ಟ್ ಆಫ್ the rare ಕೇಸ್ಗಳಲ್ಲಿ ಮಾತ್ರ ಮರಣದಂಡನೆ ಕೊಡಬೇಕು ಅಂತೇಳಿ. ಆದ್ರೆ ಈ ಕಾನೂನು ಎಷ್ಟು ಮಹಿಳೆ ಮತ್ತು ಮಕ್ಕಳಿಗೆ ಸಲುವಾಗಿ ಇದಾಗಿದೆ ಅಂದ್ರೆ, 18 ವರ್ಷದ ಕೆಳಗಡೆ ಬಾಲಕಿಗೆ ಯಾರೇ ಕೂಡ ರೇಪ್ ಮಾಡಿದ್ರೆ ಅಥವಾ ಗ್ಯಾಂಗ್ ರೇಪ್ ಮಾಡಿದ್ರೆ ಅವರೆಲ್ಲರಿಗೂ ಕೂಡ ಈಗ ಮರಣದಂಡನೆಯ ಒಂದು ಪ್ರಾವಿಷನ್ ಇರ್ತದೆ. 18 ವರ್ಷದ ಮೇಲ್ಗಡೆ ಯಾವುದೇ ವುಮನ್ಗೆ ಒಂದು ಇದನ್ನ ರೇಪ್ ಮಾಡಿದ್ರೆ ಆತನಿಗೆ 20 ವರ್ಷಗಳ ಮಿನಿಮಮ್ ಪನಿಷ್ಮೆಂಟ್. ಇದು ಒಂದು ಹೊಸದು. ಈಗ ಏನಾಗಿದೆ, ಈ ಹೊಸ ಕಾಯ್ದೆಗಳಲ್ಲಿ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಮಿನಿಮಮ್ ಪನಿಷ್ಮೆಂಟ್, ಈ ಇಷ್ಟು ಪನಿಷ್ಮೆಂಟ್ ಅನ್ನು ಮ್ಯಾಜಿಸ್ಟ್ರೇಟ್ ಕೊಡಲೇಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನು ತಂದಾಗಿದೆ. ಅದೇ ರೀತಿ ರೇಪ್ ಅಲ್ಲಿ ಮೊದಲೇನಾಗ್ತಿತ್ತು ಅಂದ್ರೆ, ಈಗ ಲಿವಿಂಗ್ ಇನ್ ರಿಲೇಶನ್ಶಿಪ್ ಅಂತ ಕಾನ್ಸೆಪ್ಟ್ ಇದೆ. ಹುಡುಗ ಹುಡುಗಿ ಒಂದೇ ಕಡೆ ಇರ್ತಾರೆ, ಹುಡುಗ ಪ್ರಾಮಿಸ್ ಮಾಡ್ತಾನೆ ಮದುವೆ ಆಗ್ತೀವಿ ಅಂತೇಳಿ, ಆದ್ರೆ ಅವ್ರಿಗೆ ನಡುವೆ ಲೈಂಗಿಕ ಸಂಪರ್ಕ ಒಂದಿರ್ತದೆ. ಆಮೇಲೆ ಏನಾಗ್ತದೆ, ಹುಡುಗಿ ಗರ್ಭಧಾರಣೆಯನ್ನು ವಹಿಸ್ತಾಳೆ, ಆವಾಗ ಹುಡುಗ ಬಿಟ್ಟು ಹೋಗ್ತಾನೆ. ಅದು ರೇಪ್ ಅಂತ ಅನ್ನಿಸ್ಕೊಳ್ಳಲ್ಲ, ಯಾಕೆಂದ್ರೆ ಆಕೆ ಸಮ್ಮತಿಯನ್ನು ವ್ಯಕ್ತಪಡಿಸಿದಾಳೆ. ಅದೊಂದು ಚೀಟಿಂಗ್ ಅಂತ ಆದ್ರೂ ಕೂಡ ಆ ಕೇಸ್ ವೀಕ್ ಆಗ್ತಿತ್ತು. ಯಾಕೆಂದ್ರೆ ಆ ನಾಲ್ಕು ಗೋಡೆಗಳ ಮಧ್ಯೆ ಆ ಹುಡುಗ ಹುಡುಗಿ ನಡುವೆ ಏನಾಗಿದೆ ಅನ್ನೋದನ್ನ ಅದು ಪ್ರಿವಿಲೇಜ್ಡ್ ಕಮ್ಯುನಿಕೇಶನ್ ಅಂತ ಕರಿತೀವಿ. ಅದು ಕೋರ್ಟ್ ಅಲ್ಲಿ ಪ್ರೂವ್ ಮಾಡೋದು ಕೂಡ ಕಷ್ಟ ಆಗ್ತಾ ಇತ್ತು. ಈಗೇನಾಗಿದೆ, ಕೆಲವೊಂದು ನೆಪಗಳನ್ನ ಇಟ್ಕೊಂಡು ಈ ಕೆಲವೊಂದು ಯುವಕರು ಏನ್ ಮಾಡ್ತಾರೆ, ಯುವತಿಯರನ್ನ ತಮ್ಮ ಇದಕ್ಕೆ ಬಳಸ್ಕೊಂಡು ಅವರ ಜೊತೆ ಸೆಕ್ಷುವಲ್ ಇಂಟರ್ಕೋರ್ಸ್, ಲೈಂಗಿಕ ಸಂಪರ್ಕವನ್ನು ಇದು ಮಾಡ್ತಾರೆ. ಏನು, ಫಾರ್ ಎಕ್ಸಾಂಪಲ್, ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಆಕೆ ಜೊತೆಗೆ ಲೈಂಗಿಕ ಸಂಪರ್ಕ, ಅದು ರೇಪ್ ಅಲ್ಲ, ಯಾಕೆಂದ್ರೆ ಆಕೆನೂ ಕೂಡ ಸಮ್ಮತಿ ವ್ಯಕ್ತಪಡಿಸಿದ್ದಾಳೆ. ಇನ್ನೊಂದು ಎಂಪ್ಲಾಯ್ಮೆಂಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಆಕೆ ಜೊತೆಗೆ ಲೈಂಗಿಕ ಸಂಪರ್ಕ. ಮತ್ತೆ ಈ ಕೆಲವೊಂದು ಕಾರ್ಪೊರೇಟ್ಗಳಲ್ಲಿ, ದೊಡ್ಡ ಕಂಪನಿಗಳಲ್ಲಿ ನಿನಗೆ ಪ್ರಮೋಷನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಕೆ ಜೊತೆ ಲೈಂಗಿಕ ಸಂಪರ್ಕವನ್ನು ಇಟ್ಕೊಳ್ಳೋದು. ಆಮೇಲೆ ಈಗ ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ಗಳು, ಟಿಂಡರ್ ಆಪ್ಸ್ಗಳು, ಈ ತರದ ಕೆಲವೊಂದು ಆಪ್ಗಳು ಬಂದಿದೆ ಡೇಟಿಂಗ್, ಅದರಲ್ಲಿ ಪರಿಚಯ ಆಗ್ತಾರೆ. ಅದರಲ್ಲಿ ಏನೋ ಒಂದು ಅವ್ರ ಜೊತೆ ಪರಿಚಯ ಆಗಿ ಅದರ ರೀತಿಯಾದಂತ ಒಂದು ಮಿಸ್ಲೀಡಿಂಗ್ ಆದಂತ ಇದು, ಒಬ್ಬ ವ್ಯಕ್ತಿ ತಾನು ಅಷ್ಟು ಆಸ್ತಿ ಇದೆ, ತನಗೆ ಆ ಒಂದು ಹೈ ಪೊಸಿಷನ್ ಇದೆ ಅಂತ ಹೇಳ್ಬಿಟ್ಟು ತಪ್ಪು ತಪ್ಪು ತನ್ನ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಯುವತಿಯರನ್ನು ನಂಬಿಸಿ ಆಕೆ ಜೊತೆ ಸಂಪರ್ಕವನ್ನು ಇಟ್ಕೊಂಡು ಈ ರೀತಿಯಾದಂಥದ್ದು. ಈಗೇನಾಗ್ತಿತ್ತು, ಮೊದಲಿದ್ದಿದ್ರೆ ಮೊದಲು ಕೋರ್ಟ್ ಕೇಳ್ತಿತ್ತು ರೇಪ್ ಇದೆಯೋ ಇಲ್ವೋ, ಯುವತಿ ಲೈಂಗಿಕ ಸಂಪರ್ಕಕ್ಕೆ ಒಂದಿದ್ರೆ ಅಲ್ಲಿ ಕೇಸ್ ಕ್ಲೋಸ್ ಆಗ್ಬಿಡ್ತಾ ಇತ್ತು. ಆಕೆಯನ್ನ ಒಲಿಸ್ಕೊಳ್ಳಿಕ್ಕೆ, ಆಕೆ ಜೊತೆ ಲೈಂಗಿಕ ಸಂಪರ್ಕ ಹೊಂದಲಿಕ್ಕೆ ಈತ ಯಾವುದಾದಂತ ಒಂದು ಕೆಟ್ಟ ಕ್ರಮಗಳನ್ನ ಕೆಟ್ಟ ಕೆಟ್ಟದಾಗಿ ನಂಬಿಸಿದ್ದ ಅನ್ನೋದು ಅಲ್ಲಿ ಕ್ವಶನ್ ಬರೋಂಥದ್ದು ಬಹಳ ಕಠಿಣ ಆಗ್ತಿತ್ತು ಚೀಟಿಂಗ್ ಅನ್ನ ಪ್ರೂವ್ ಮಾಡ್ಲಿಕ್ಕೆ. ಈಗ ಇಲ್ಲಿ ಏನಾಗಿದೆ, ಸೆಕ್ಷನ್ 69ರಲ್ಲಿ having sexual intercourse by deceitful means ಅಂತಕ್ಕಂಥ ಒಂದು ವರ್ಡ್ನ ಇದು ಮಾಡಿ 7 ವರ್ಷಗಳ ಕಾಲ ಸಜೆಯನ್ನು ಕೊಡುವಂಥದ್ದು. ಈಗ ಏನಾಗ್ತದೆ, ಈಗ ಮಹಿಳೆ ತಾನಾಗಿಯೇ ಸಮ್ಮತಿಯನ್ನು ವ್ಯಕ್ತಪಡಿಸಿರ್ಬೋದು ಲೈಂಗಿಕತೆಗೆ, ಆ ಹುಡುಗ ಇದಾಗಿರ್ಬೋದು, ಆದ್ರೆ ಆ ಪ್ರಾಮಿಸ್ ಏನ್ ಮಾಡಿರ್ತಾನೆ, ಮದುವೆ ಆಗ್ತೀನಿ ಅಂತಾನೆ ಆಗ್ಲಿ, ಜಾಬ್ ಕೊಡಿಸ್ತೀನಿ ಅಂತಾನೆ ಆಗ್ಲಿ, ಅಥವಾ ಪ್ರಮೋಷನ್ ಕೊಡಿಸ್ತೀನಿ ಅಂತಾನೆ ಆಗ್ಲಿ, ಅಥವಾ ಮಿಸ್ಲೀಡಿಂಗ್ ಆಗಿ ತನ್ನ ಬಗ್ಗೆ ಹೇಳ್ಕೊಂಡಿದ್ದಾಗಿದ್ರೆ ಆ ತರ ಏನಾದ್ರು ಮಾಡಿದ್ರೆ ಅದನ್ನ ಫುಲ್ಫಿಲ್ ಮಾಡಿಲ್ಲ, ಆ ಒಂದು ಮದುವೆ ಆಗ್ತೀನಿ ಅಂತಕ್ಕಂಥ ಪ್ರಾಮಿಸ್ ಆತ ಫುಲ್ಫಿಲ್ ಮಾಡಿಲ್ಲ ಅಂದ್ರೆ ಈಗ ಆತನಿಗೆ ಸಜೆ ಆಗ್ತದೆ. ಹಾಗಾಗಿ ಸೆಕ್ಷನ್ 69ರಲ್ಲೂ ಕೂಡ ಈ ಪೀಡಿತ ಮಹಿಳೆಯರಿಗೆ ಸಾಕಷ್ಟು ಅನುಕೂಲವಾಗಂತ ಒಂದು ಪ್ರಾವಿಷನ್ ಇದರಲ್ಲಿದೆ.
ನೋಡ್ರಿ, ಖಂಡಿತವಾಗಿ ಇದು ಭಾರತೀಯ ನ್ಯಾಯ ಸಂಹಿತಾನೆ.
ಹೌದು.
ಅಂದ್ರೆ ಮಹಿಳೆಗೆ ಯಾವ ರೀತಿ ಅನ್ಯಾಯ ಆದ್ರೂ ಕೂಡ ನ್ಯಾಯ ಸಿಗುವಂತಹದ್ದು. ಯಾರು ಕಾನೂನಿನ ದೃಷ್ಟಿಯಿಂದ ಯಾವ ಅಪರಾಧನ ತಪ್ಪಿಸಿಕೊಳ್ಳೋ ಹಾಗಿಲ್ಲ ಅನ್ನೋದೇನಿದಿಲ್ಲ. ಇದು ಕ್ರಾಂತಿಕಾರಕ ಬದಲಾವಣೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆದೊಳಗೆ ಇದು ಇದೆ ಅನ್ನೋದನ್ನು ಬಹಳ ಒಂದು ಸಮಾಧಾನಕರ ವಿಷಯ. ಈಗ ಇನ್ನೊಂದ್ರಿ, ನಮ್ಮ ಸರ್ಚ್ ಅಂಡ್ ಸೀಸರ್, ಮನೆ ತಪಾಸಣೆ ಮಾಡಬೇಕು, ನೀವು ಅಪರಾಧಿಗಳು ಅಂತ ನಮ್ಗೆ ಕಂಡು ಬಂದದ, ನಾವು ಸೀಸ್ ಮಾಡಬೇಕು ಅಂತ ಹೇಳಿ ತಪಾಸಣೆ ಮಾಡಲಿಕ್ಕೆ ಈಗ ಮೊದಲೆಲ್ಲ ಸಾಕಷ್ಟು ಭಯ ಬೀಳ್ತಾ ಇತ್ತು ನಾಗರಿಕರು. ಈಗ ಅದರಲ್ಲಿ ಸಾಕಷ್ಟು ಮಾರ್ಪಾಟಾಗಿದೆ. ನಾಗರಿಕರ ಸುರಕ್ಷೆ ದೃಷ್ಟಿಯಿಂದ ಅದರಲ್ಲಿ ಆಗಿರುವಂತಹ ಮಾರ್ಪಾಟುಗಳೇನು ಈಗ ಸರ್ಚ್ ಅಂಡ್ ಸೀಸರ್ ಇದರೊಳಗೆ?
ಮೊದಲು ಏನಾಗ್ತಾ ಇತ್ತು, ಕೋರ್ಟ್ನಿಂದ ವಾರೆಂಟ್ ತಗೊಳ್ತಾ ಇದ್ರು, ಯಾವ್ದಾದ್ರು ಒಂದು ಮನೆಗೆ ಸರ್ಚ್ ಅಂಡ್ ಸೀಸರ್ಗೆ ಹೋಗ್ತಾ ಇದ್ರು. ನಮ್ಮ ಪೊಲೀಸ್ ಅಧಿಕಾರಿಗಳು ಕಾನೂನನ್ನು ಹೇಳುತ್ತೆ, ಒಂದು ಮನೆಯನ್ನು ತಪಾಸಣೆ ಮಾಡೋದಕ್ಕಿಂತ ಮೊದಲು ಪೊಲೀಸ್ ಅಧಿಕಾರಿಗಳು ತಮ್ಮನ್ನು ತಾವು ತಪಾಸಣೆಗೆ ಒಳಪಡಿಸಬೇಕು ಆ ಮನೆಯಲ್ಲಿರ್ತಕ್ಕಂಥದ್ದು. ಯಾಕೆಂದ್ರೆ ನಾನೇನು ಪ್ಯಾಂಟಲ್ಲೋ ಏನಾದರೂ ಒಂದು ಇಟ್ಕೊಂಡೋಗಿ ಆ ಮನೆಯಲ್ಲಿ ಎಲ್ಲೋ ಬಚ್ಚಿಟ್ಟು ಆಮೇಲೆ ನಾನು ಈ ಮನೆಯಲ್ಲಿ ಸಿಕ್ಕಿದ್ದು ಅಂತ ಹೇಳ್ಬೋದು. ಅದಕ್ಕೇನೆ ಸಾಕಷ್ಟು ಸರ್ಚ್ ಅಂಡ್ ಸೀಸರ್ ಅಲ್ಲಿ ತಪಾಸಣೆಗಳಲ್ಲಿ ಪೊಲೀಸರೇ ಅವ್ರಿಗೆ ಬೇಕಾದಂತ ಒಂದು ಎವಿಡೆನ್ಸ್ಗಳನ್ನ ಅಲ್ಲಿ ಇಟ್ಟಿದ್ರು ಅಂತ ಹೇಳಿ ಈ ರೀತಿಯಾದಂತಹ ಅಪವಾದಗಳು ಬರೋದು. ಹಾಗಾಗಿ ಇದರಲ್ಲಿ ಏನಾಗಿದೆ, ನಾವು ಕಾನೂನು ಇದು ಮಾಡ, ಹಾಗಾಗಿ ಎಲ್ಲೋ ಸರ್ಚ್ ಮಾಡ್ತಾ ಇದ್ರು ಅಥವಾ ಯಾವಾಗ್ಲೋ ಸರ್ಚ್ ರಿಪೋರ್ಟ್ ಅನ್ನು ಕಳಿಸ್ತಾ ಇದ್ರು, ಯಾರನ್ನೋ ತಮ್ಮ ಪೊಲೀಸ್ ಇವುಗಳನ್ನಾಗಿ ಸಾಕಷ್ಟು ಲೋಪದೋಷಗಳಾಗ್ತಾ ಇತ್ತು. ಮೊದಲನೇದಾಗಿ ಸೆಕ್ಷನ್ 105 ಭಾರತೀಯ ನಾಗರಿಕ ಸುರಕ್ಷಾ ಸಮಿತಿಯಲ್ಲಿ ಈ ಎಲ್ಲಾ ತಪಾಸಣೆಗಳನ್ನು ಕಡ್ಡಾಯವಾಗಿ ಆಡಿಯೋ ವಿಡಿಯೋ ಅಂದ್ರೆ ವಿಡಿಯೋಗ್ರಫಿ ಮಾಡಲೇಬೇಕು. ಇದು ಒಂದು. ಎರಡನೇದು, ಅಲ್ಲಿ ಬಂದಿರತಕ್ಕಂಥ ಇಂಡಿಪೆಂಡೆಂಟ್ ವಿಟ್ನೆಸ್ ಅಂತ ಹೇಳ್ತೀವಿ. ಎಲ್ಲಾ ತಪಾಸಣೆಗಳು ಕೂಡ ಎರಡು ಇಂಡಿಪೆಂಡೆಂಟ್ ವಿಟ್ನೆಸ್ ಅಂದ್ರೆ ಅವರು ಪೊಲೀಸ್ ಇಲಾಖೆಯವರು ಅಲ್ಲ, ಅಥವಾ ಅಪರಾಧಿಗೆ ನಾವು ಯಾವ ವ್ಯಕ್ತಿಯನ್ನ ಮನೆಯನ್ನ ಇದು ಮಾಡ್ತೇವೆ ಆ ಮನೆಯವರು ಅಲ್ಲ, ಯಾರೋ ಇಂಡಿಪೆಂಡೆಂಟ್ ವ್ಯಕ್ತಿಗಳನ್ನು ಆ ಲೊಕ್ಯಾಲಿಟಿಯಲ್ಲಿ ಇರ್ತಕ್ಕಂಥ ಇಂಡಿಪೆಂಡೆಂಟ್ ವ್ಯಕ್ತಿಗಳ ಸಮ್ಮುಖದಲ್ಲಿ ಆ ಒಂದು ಸರ್ಚ್ಗಳನ್ನು ಮಾಡಬೇಕು. ಮತ್ತೆ ಆ ಇಂಡಿಪೆಂಡೆಂಟ್ ವಿಟ್ನೆಸ್ಗಳು ಅಲ್ಲಿ ಸರ್ಚ್ ರಿಪೋರ್ಟ್ಗೆ ಸೈನ್ ಮಾಡಬೇಕು, ಅದು ಕೂಡ ಈ ವಿಡಿಯೋಗ್ರಫಿನಲ್ಲಿ ಬರಬೇಕು. ಆ ಸರ್ಚ್ ರಿಪೋರ್ಟ್ ಅನ್ನ ಅಲ್ಲೇ ಕುಳಿತು ಬರೀಬೇಕು. ಮೊದಲು ಏನಾಗ್ತಿತ್ತು ಅಂದ್ರೆ ಎಲ್ಲದು ಬೇಕಾಗಿದ್ದನ್ನೆಲ್ಲವನ್ನು ಸಾಮಾನನ್ನು ತಗೊಳ್ತಿದ್ರು, ಡಾಕ್ಯುಮೆಂಟ್ಸ್ ಅನ್ನ ಪೊಲೀಸ್ ಸ್ಟೇಷನ್ ಬರ್ತಾ ಇದ್ರು, ಆಮೇಲೆ ಅಲ್ಲಿ ಬೇಕಾಗಿದ್ದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಆಮೇಲೆ ಪ್ರಿಪೇರ್ ಮಾಡ್ತಾ ಇದ್ರು. ಈಗ ಆಗಲ್ಲ, ನಾವು ಯಾವ ಸ್ಥಳವನ್ನು ತಪಾಸಣೆ ಮಾಡ್ತಾ ಇದೀವೋ ಅಲ್ಲಿಗೇನೆ ಇಂಡಿಪೆಂಡೆಂಟ್ ವಿಟ್ನೆಸ್ಗಳು ಬರಬೇಕು, ಮನೆಯವರಿಗೆ ತಿಳಿ ಹೇಳಬೇಕು, ಮೊದಲು ನಮ್ಮನ್ನು ನಾವು ತಪಾಸಣೆಗೊಳಿಸಬೇಕು, ಆ ಇಂಡಿಪೆಂಡೆಂಟ್ ವಿಟ್ನೆಸ್ಗಳು ಕೂಡ ಅಲ್ಲೇ ಸಿಗ್ನೇಚರ್ ಮಾಡಬೇಕು, ಅಲ್ಲೇ ಸರ್ಚ್ ಅಂಡ್ ಸೀಸರ್ ರಿಪೋರ್ಟ್ ಅನ್ನು ಕೂಡ ಇದು ಮಾಡಬೇಕು.
ಸರ್ಚ್ ಅಂಡ್ ಸೀಸರ್ ಮುಗಿದ ನಂತರ 48 ಗಂಟೆಗಳ ಒಳಗೆ ಆ ಮ್ಯಾಜಿಸ್ಟ್ರೇಟ್ಗೆ, ಆ ಒಂದು ಕೋರ್ಟ್ಗೆ ಆ ಸರ್ಚ್ ಮಾಡಿದಂತ ಸೀಸರ್ನ ಲಿಸ್ಟ್ ಎಲ್ಲವನ್ನೂ ಕೂಡ ಅಲ್ಲಿ ಕಳಿಸಬೇಕು.
ಓ
ಇದೇನಾಗಿದೆ ಅಂದ್ರೆ ಈಗ ಎಲ್ಲವನ್ನೂ ಕೂಡ ನಾವು ವಿಡಿಯೋಗ್ರಫಿ ಮಾಡೋದ್ರಿಂದ ಯಾವುದೇ ಆದಂತ ಒಂದು ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗಲಿ, ಅಥವಾ ಯಾವ್ದಾದ್ರು ಒಬ್ಬ ವ್ಯಕ್ತಿಯನ್ನು ಬಿಟ್ಬಿಟ್ಟು ಸರ್ಚ್ ನಡೆಸೋದಾಗ್ಲಿ, ಬೇಕಾಬಿಟ್ಟಿ ಸರ್ಚ್ ನಡೆಸುವಂತದಾಗ್ಲಿ, ಅಥವಾ ಇನ್ಯಾವುದೇ ಆದಂತ ವೈಲೇಷನ್ಗಳಾಗ್ಲಿ, ನಾವೇ ಅಲ್ಲಿ ಇಂಪ್ಲಾಂಟ್ ಮಾಡುವಂಥದ್ದು, ಯಾವ್ದಾದ್ರು ಎವಿಡೆನ್ಸ್ ಅಲ್ಲೇ ತಗೊಂಡೋಗಿ ಇಡೋವಂಥದ್ದಾಗ್ಲಿ, ನಮಗೆ ಬೇಕಾದ ಟೈಮಲ್ಲಿ ಮ್ಯಾಜಿಸ್ಟ್ರೇಟ್ಗೆ ಆ ಸರ್ಚ್ ರಿಪೋರ್ಟ್ ಅನ್ನು ಕಳಿಸೋದಾಗ್ಲಿ, ಅಥವಾ ಏನೋ ಕಲೆಕ್ಟ್ ಮಾಡಿರ್ತೀವಿ ಅಷ್ಟನ್ನ ಬರ್ಕೊಳ್ಳೋವಂಥದ್ದು ಸುಮಾರು ಸರಿ ಬರುತ್ತೆ ನೋಡಿ. ಈಗ 1000 ಕೆಜಿ ಗಾಂಜಾ ಇದ್ರೆ ಬರೀ 900 ಕೆಜಿ ಅಂತ ಬರ್ಕೊಂಡ್ರು ಅಂತ ಈ ತರದ ಒಂದು ಮಾಮೂಲಿ ಆದಂತ ಒಂದು ಪೊಲೀಸ್ ಅಧಿಕಾರಿಗಳ ಮೇಲೆ ಇದು ಬರ್ತದೆ.
ಹ್ಮ್
ಸೀಸ್ ಆಗಿದ್ದಿಷ್ಟು, ಆದ್ರೆ ಪೊಲೀಸ್ನವ್ರು ಬರ್ಕೊಂಡಿದ್ದಿಷ್ಟು, ಈ ರೀತಿಯಾಗಿ. ಈಗ ಅವುಗಳಿಗೂ ಕೂಡ ಆಸ್ಪದ ಇಲ್ಲ.
ಹ್ಮ್ ಎವಿಡೆನ್ಸ್ ಇರೋದ್ರಿಂದ.
ಯಾಕೆ ಅಂತ ಹೇಳಿದ್ರೆ ವಿಡಿಯೋಗ್ರಫಿ ಆಗ್ತದೆ, ಆಮೇಲೆ ಅಲ್ಲಿ ಅವ್ರ ಮುಖಾಂತರ ಇಂಡಿಪೆಂಡೆಂಟ್ ವಿಟ್ನೆಸ್ಗಳ ಸಿಗ್ನೇಚರ್ ಆಗ್ತದೆ, ಮನೆ ಓನರ್ನ ಸಿಗ್ನೇಚರ್ ಆಗ್ತದೆ, ಅವರ ಯಾವಾಗ್ಲೂ ಇದಿರಬೇಕು. 48 ಗಂಟೆಗಳ ಒಳಗಾಗಿ ಅದನ್ನು ಕಳಿಸ್ಬೇಕು, ಆ ಸರ್ಚ್ ರಿಪೋರ್ಟ್ ಅನ್ನು ಕೂಡ ಅಲ್ಲೇ ಇದು ಮಾಡಬೇಕು.
ಹಾ
ಹಾಗಾಗಿ ಸರ್ಚ್ ಅಂಡ್ ಸೀಸರ್ ಇದಾಗಿದೆ. ಎರಡನೇದು ಈಗ ಸೀನ್ ಆಫ್ ಕ್ರೈಮ್ ಅಂತ ಇರ್ತದೆ. ಈಗ ನಾವು ಒಂದು ಯಾವುದೋ ಒಂದು ಅಪರಾಧ ನಡೆದಂತ ಸ್ಥಳ, ಅಲ್ಲಿಗೆ ಯಾವುದಾದ್ರೂ ಒಂದು ಅಪರಾಧ 7 ವರ್ಷಗಳಿಗಿಂತ ಹೆಚ್ಚಿನದಾದಂತ ಒಂದು ಅಪರಾಧ ಆಗಿದ್ರೆ, 7 ವರ್ಷಗಳಿಗೆ ಇಂಪ್ರಿಸನ್ಮೆಂಟ್ ಕೊಡೋಂಥದ್ದು, ಈಗ ಮರ್ಡರು, ರೇಪ್ ಈ ತರದಾದಂತ ಅಪರಾಧ ನಡೆದಂತ ಸ್ಥಳ ಆಗಿದ್ರೆ ಅಲ್ಲಿಗೆ ಕಡ್ಡಾಯವಾಗಿ ಈ ವಿಧಿವಿಜ್ಞಾನ ಇಲಾಖೆಯ ಅಧಿಕಾರಿಗಳನ್ನು ಕರೆಸಲೇಬೇಕು, ಫಾರೆನ್ಸಿಕ್ ಟೀಮ್. ಯಾಕೆ ಅಂತ ಹೇಳುತ್ತೆ ಅಂದ್ರೆ ಅವರು ಕರೆಕ್ಟ್ ಆಗಿ ಪ್ಯಾಕ್ ಮಾಡುವಂಥದ್ದು, ಐಡೆಂಟಿಫೈ ಮಾಡುವಂಥದ್ದು, ಲೇಬಲಿಂಗ್ ಮಾಡುವಂಥದ್ದು, ಟ್ರಾನ್ಸ್ಪೋರ್ಟ್ ಮಾಡುವಂಥದ್ದು, ಪ್ರಿಸರ್ವ್ ಮಾಡುವಂಥದ್ದು ಅವರು ವೈಜ್ಞಾನಿಕ ಮಾದರಿಯಲ್ಲಿ ಇದು ಮಾಡ್ತಾರೆ. ಈಗ ಬ್ಲಡ್ ಯಾವ ರೀತಿ ಕಲೆಕ್ಟ್ ಮಾಡಬೇಕು, ಸೈಬರ್ ಕ್ರೈಮ್ ಅಲ್ಲಿ ಯಾವ ರೀತಿ ಇದು ಮಾಡಬೇಕು. ಹಾಗಾಗಿ 7 ವರ್ಷಕ್ಕಿಂತ ಹೆಚ್ಚಿನ ಇಂಪ್ರಿಸನ್ಮೆಂಟ್ ಇರ್ತಕ್ಕಂಥ ಎಲ್ಲಾ ಇವುಗಳಲ್ಲೂ ಕೂಡ ಒಬ್ಬ ನಮ್ಮ ಪೊಲೀಸ್ ಅಧಿಕಾರಿಗಳು FSL ನ ಒಂದು ಮಾಹಿತಿನ ಇದು ಮಾಡಬೇಕು. ಹಾಗಾಗಿ ಈಗ ಆಲ್ಮೋಸ್ಟ್ ಈಗ ಸೀನ್ ಆಫ್ ಕ್ರೈಮ್ ಅಲ್ಲೂ ಕೂಡ ಸರ್ಚ್ ಅಂಡ್ ಸೀಸರ್ ಇನ್ವಾಲ್ವ್ ಆಗೇ ಆಗಿರ್ತದೆ. ಹಾಗಾಗಿ ಸೀನ್ ಆಫ್ ಕ್ರೈಮ್ ಅನ್ನು ಕೂಡ ಈಗ ಆಲ್ಮೋಸ್ಟ್ ನಾವೀಗ ಆಡಿಯೋ ವಿಡಿಯೋ ಅಂದ್ರೆ ವಿಡಿಯೋಗ್ರಫಿ ಮಾಡತಕ್ಕಂಥ ಒಂದು ಪ್ರಸಂಗ ಬಂದಿದೆ. ಈ ವಿಡಿಯೋಗ್ರಫಿ ಮಾಡಿದ್ದನ್ನ ಯಾವ ರೀತಿ, ಈ ವಿಡಿಯೋಗ್ರಫಿ ಮಾಡಾದ್ಮೇಲೆ ಅದನ್ನ ಒಂದು ಕಾಪಿಯನ್ನು ನಾವು ಈಗ ಏನ್ ಮಾಡಬೇಕಾಗಿದೆ, ಅಪರಾಧಿಗೂ ಕೂಡ ಕೊಡಬೇಕಾಗುತ್ತೆ, ಕೋರ್ಟ್ಗೂ ಕೂಡ ಕೊಡಬೇಕಾಗುತ್ತೆ, ಚಾರ್ಜ್ ಶೀಟ್ ಮೂಲಕ ಇದು ಮಾಡಬೇಕು. ಹಾಗಾದ್ರೆ ಹಲವಾರು ಗಂಟೆಗಳ ಕಾಲ ವಿಡಿಯೋಗ್ರಫಿ ಮಾಡ್ತೀವಿ, ಅದನ್ನೇನ್ ಮಾಡೋದು? ಅದಕ್ಕೆ ಸಲುವಾಗಿ ಕೇಂದ್ರ ಸರ್ಕಾರ ಈ ಸಾಕ್ಷ್ಯಂ ಅಂತ ಕೇಳಿ ಒಂದು ಕೇಂದ್ರ ಸರ್ಕಾರ ಒಂದು ಆಪ್ ಅನ್ನ ತಂದಿದೆ. ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಯಾವುದೇ ಒಬ್ಬ ಅಧಿಕಾರಿ ತಪಾಸಣೆ ಮಾಡಿದ ನಂತರ ಆ ವಿಡಿಯೋನ ಅಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಾದ್ಮೇಲೆ ಅದರ URL, ಅದರ ಲಿಂಕ್ ಅನ್ನು ಮಾತ್ರ ಕೋರ್ಟಿಗೆ ಕಳಿಸಬೇಕು, ಅದರ ಲಿಂಕ್ ಅನ್ನು ಮಾತ್ರ ಅಪರಾಧಿಗಳಿಗೆ ಕೊಡಬೇಕು, ಅದರ ಲಿಂಕ್ ಅನ್ನು ಮಾತ್ರ ನಾವು ಚಾರ್ಜ್ ಶೀಟ್ ಅಲ್ಲಿ ಇದು ಮಾಡಬೇಕು. ಹಾಗಾಗಿ separate pen drive, separate hard disk ನ ಅವಶ್ಯಕತೆ ಇಲ್ಲ. ಈ ಸಾಕ್ಷ್ಯ ಆಪ್ ಒಂದು ಈಗ ಕೇಂದ್ರ ಸರ್ಕಾರ ಅದನ್ನ ತಯಾರು ಮಾಡ್ತಾರೆ.
ಹ್ಮ್ ಬಹಳ ಆಧುನಿಕ ತಂತ್ರಜ್ಞಾನ ಉಪಯೋಗ ಮಾಡಿದ್ದಾರೆ. ಮತ್ತೆ ವಿನಾಕಾರಣ ಯಾರ ಮೇಲೂ ಆಪಾದನೆ ಮಾಡಬಾರ್ದು. ಆಮೇಲೆ ಒಂದು ಅಪರಾಧಿ ತಪ್ಪಿಸ್ಕೊಳ್ಳೋ ಹಂಗಿಲ್ಲ. ಆಮೇಲೆ ಯಾರು ಪೀಡಿತರಾಗಿರ್ತಾರೆ ಅವರಿಗೆ ಒಂದು ಸುರಕ್ಷೆ ನೀಡುವ ನಿಟ್ಟಿನೊಳಗೆ ಬಹಳ ಒಂದು ಕಟ್ಟುನಿಟ್ಟಾದ ಕ್ರಮಗಳು ಮತ್ತು ಬದಲಾವಣೆಗಳಾಗಿರೋದು ಬಹಳ ಸಂತೋಷ. ಬಹಳ ವಿಸ್ತೃತ ಮಾಹಿತಿ ನೀಡಿದ್ರು. ಇವತ್ತು ನಮ್ಮ ಜನರಿಗೆ ಹೇಳೋದೇನು ಅಂತಂದ್ರೆ, ಈ ಒಂದು ನ್ಯಾಯ ವ್ಯವಸ್ಥೆಯಲ್ಲಿರುವಂತಹ ಈ ಬದಲಾವಣೆಗಳನ್ನು ನಾವು ಗಮನಿಸೋಣ. ಯಾಕಂದ್ರೆ ಎಲ್ಲರಿಗೂ ಅದು ಅನ್ವಯ ಆಗುವಂತದ್ದು, ನಮ್ಮ ಸುರಕ್ಷತೆ ನಮ್ಮ ಜವಾಬ್ದಾರಿ ಆಗಿರೋದ್ರಿಂದ ಈ ಎಲ್ಲ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಆಗಲಿ, ಭಾರತೀಯ ನ್ಯಾಯ ಸಂಹಿತೆ ಆಗಲಿ, ಭಾರತೀಯ ಸಾಕ್ಷ್ಯ ಸಂಹಿತೆ ಆಗಲಿ, ಇವುಗಳನ್ನ ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮುಂದಿನ ಪೀಳಿಗೆಯವರಿಗೂ ಕೂಡ ನಾವೆಲ್ಲ ಅದನ್ನ ವರ್ಗಾವಣೆ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಒಂದು ನ್ಯಾಯಯುತ ಜೀವನ ನಮ್ಮದಾದೀತು ಮತ್ತೆ ಯಾವುದೇ ಅನ್ಯಾಯವನ್ನ ನಾವು ತಡೆಯಲಿಕ್ಕೆ ಸಾಧ್ಯ ಆದೀತು ಅಂತ ಆಸೆ ಮಾಡ್ತಾ ನೀವು ವಿಸ್ತೃತವಾಗಿ ಪ್ರಯತ್ನ ಮಾಡ್ತಾ ಇದ್ದೀರಿ. ನಿಮ್ಮ ಎಲ್ಲ ಪ್ರಯತ್ನಗಳು ಯಶಸ್ವಿಯಾಗಲಿ ರಾಜಶೇಖರ್ ಅವರೇ. ತಾವು ಉತ್ಸಾಹಿ IPS officer, 17 ವರ್ಷಗಳ ಒಂದು ವ್ಯಾಪಕ ಅನುಭವದ ಮತ್ತು ಇಷ್ಟು ಚೆನ್ನಾಗಿ ನೀವು ನ್ಯಾಯ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಂಡಿದ್ದೀರಿ. ನಿಮಗೆ ಅಭಿನಂದನೆಗಳು, ಹ್ಯಾಟ್ಸ್ ಆಫ್. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಇದುವರೆಗೆ ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವ ಭಾರತೀಯ ನ್ಯಾಯ ಸಂಹಿತೆ, ನಾಗರಿಕ ಸುರಕ್ಷಾ ಸಂಹಿತೆ ಹಾಗೂ ಸಾಕ್ಷ್ಯ ಸಂಹಿತೆಯ ವಿಶೇಷತೆಗಳು ಈ ಕುರಿತು ಹೈದರಾಬಾದಿನಲ್ಲಿರುವ ಕೇಂದ್ರೀಯ ಪತ್ತೇದಾರಿ ತರಬೇತಿ ಸಂಸ್ಥೆಯ ನಿರ್ದೇಶಕ ಐಎಎಸ್ ಅಧಿಕಾರಿ ಶ್ರೀ ರಾಜಶೇಖರ್ ಎನ್ ಅವರೊಡನೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ಸುಮಾ ಸುರೇಶ್. ಈ ಸಂದರ್ಶನದ ಮುಂದುವರೆದ ಭಾಗವನ್ನು ನಾಳೆ ಇದೇ ಸಮಯಕ್ಕೆ ಕೇಳುವಿರಿ.